ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಪ್ರೀವಿಯಸ್ ವಿಡಿಯೋಗಳಲ್ಲಿ ಕಿಯಾದಲ್ಲೇ ಇದ್ದಂಥ ಕಾಸ್ಟ್ಲಿಯೆಸ್ಟ್ ವೆಹಿಕಲ್ಗಳನ್ನ ತೋರಿಸಿದ್ದೆ. ಇ ವಿ ಸಿಕ್ಸ್ ಮತ್ತು ಪ್ರೀಮಿಯಂ ಎಂ ಪಿ ವಿ ಕಾರ್ನಿವಲ್ ಅಂದರೆ ಎಂಬತ್ತೊಂದು ಲಕ್ಷ ಇತ್ತು ಆ ಗಾಡಿ ಬೆಲೆ. ಇವತ್ತು ಅದಕ್ಕಿಂತ ಜಾಸ್ತಿ ಬೆಲೆ ಬಾಳುವಂಥ ಇ ವಿ ನೈನ್ ಜೊತೆ ಬಂದಿದ್ದೀನಿ. ಇದರ ಬೆಲೆ ಎಕ್ಸ್ಶೋರೂಮ್ ಪ್ರೈಸ್ ಬರೋಬ್ಬರಿ ಒಂದು ಕೋಟಿ ಮೂವತ್ತು ಲಕ್ಷ ಆಗುತ್ತೆ. ಒನ್ ಪಾಯಿಂಟ್ ತ್ರೀ ಕ್ರೋರ್ಗೆ ಈ ಕಾರ್ನಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮತ್ತೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈಗ ಡೈರೆಕ್ಟಾಗಿ ರಿವ್ಯೂ ಸ್ಟಾರ್ಟ್ ಮಾಡೋಣ. ಬನ್ನಿ ಬನ್ನಿ. ಇ ವಿ ನೈನಲ್ಲಿರುವಂಥ ಕೀ ಫಾಬ್ ನೋಡಿ. As usual E V six ಅಲ್ಲಿ ಏನು ನೋಡಿದ್ರಿ, ಪ್ರೀಮಿಯಂ ಕೀ ಫಾಬ್ ಇದೆ. ಕಿಯಾ ಲೋಗೋ ಏನಿದೆ, ಇಲ್ಯುಮಿನೇಷನ್ ಇದೆ ಅದರಲ್ಲಿ, ಅಂದರೆ ಲೈಟ್ ಬರುತ್ತೆ. ಲಾಕ್ ಬಟನ್ ಪ್ರೆಸ್ ಮಾಡ್ತೀನಿ ನೋಡಿ, ಗ್ರೀನ್ ಕಲರ್ ಲೈಟ್ ಬಂತು. ಎರಡೂ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಲಾಕ್ ಅನ್ಲಾಕ್ ಬಟನ್ಸ್ ಸೈಡಲ್ಲಿದೆ. ಲಾಕ್ ಬಟನ್, ಅನ್ಲಾಕ್ ಬಟನ್ ಮತ್ತು ಈ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಟೈಲ್ ಗೇಟ್ ಓಪನ್ ಆಗುತ್ತೆ. ಮತ್ತು ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಬಟನ್ ಈ ಬಾನೆಟ್ನ ಲಾಕಿಂದ ರಿಲೀಸ್ ಮಾಡೋದಕ್ಕೆ ನೋಡಿ, ಪ್ರೆಸ್ ಮಾಡಿ ಇಟ್ಕೊತೀನಿ. ಸೊ ಓಪನ್ ಆಯಿತು. ಮತ್ತು ಇದನ್ನು ಲಿಫ್ಟ್ ಮಾಡಿದ್ರೆ ಗ್ಯಾಸ್ ಸ್ಟ್ರಟ್ಸ್ ಕೊಟ್ಟಿದ್ದಾರೆ, ಆರಾಮಾಗಿ ಲಿಫ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಐವತ್ತೆರಡು ಲೀಟರಷ್ಟು ಸ್ಪೇಸ್ ಇದೆ. ಇದನ್ನು ಫ್ರಂಕ್ ಅಂತ ಹೇಳ್ತಾರೆ. ಆ್ಯಂಡ್ ಇದನ್ನು ಕ್ಲೋಸ್ ಮಾಡುವ. ಸೊ ಇಷ್ಟು ಕೀ ಫಾಬ್ ಫಂಕ್ಷನ್ಸ್, ಸಿಂಪಲ್ ಆಗಿ ಏನು ಬೇಕು to the point basic features ಎಲ್ಲ ಇದರಲ್ಲಿ ಕೊಟ್ಟಿದ್ದಾರೆ. ಇ ವಿ ನೈನ್ನ ಸೈಜ್ ತುಂಬಾ ಜಾಸ್ತಿನೇ ಇದೆ, ಭಯಂಕರವಾಗಿದೆ. ಅದರಲ್ಲೂ ಬಾನೆಟ್ ಏರಿಯಾ ನೋಡಿ ಎಷ್ಟಿದೆ ಅಂತ, ಕರ್ವ್ಡ್ ಶೇಪ್ನಲ್ಲಿದೆ ಬಾನೆಟ್ಟು. ಎಲ್ಲೂ ಸ್ಕೂಪ್ ಡೌನ್ ಡಿಸೈನ್ ಕಾಣಲ್ಲ. ಇದರಲ್ಲಿ ಕ್ರೀಸಸ್ ಅಂಡ್ ಕಟ್ಸ್ ಜಾಸ್ತಿ ಇದೆ, ತ್ರೀ ಡಿ ಟೈಪ್ನಲ್ಲಿದೆ. ಯಾವ ಆ್ಯಂಗಲಲ್ಲಿ ನೋಡಿದ್ರು ಮಾಡರ್ನ್ ಆಗಿ ಕಾಣುತ್ತೆ ಆ್ಯಂಡ್ ಫ್ಯೂಚರಿಸ್ಟಿಕ್ ಆಗಿ ಕಾಣುತ್ತೆ. ಸೊ ಅದರಲ್ಲೂ ಕಿಯಾದವರು ಅವರ ಎಲ್ಲಾ ಕಾರ್ಗಳಲ್ಲಿ ಟೈಗರ್ ನೋಸ್ ಗ್ರಿಲ್ ಅಂತ ಕೊಡ್ತಾರೆ, ಟೈಗರ್ ಫೇಸ್ ಅಂತ ಕೊಡ್ತಾರೆ. ಇದರಲ್ಲಿ ಡಿಜಿಟಲ್ ಟೈಗರ್ ಫೇಸ್ ಅಂತ ಹೇಳ್ತಾರೆ ಈ ಕಂಪ್ಲೀಟ್ ಸೆಟಪ್ನ, ಫ್ರಂಟ್ ಫೇಶಿಯಾನ. ಸೊ ನೋಡೋದಕ್ಕೆ ಅದೇ ರೀತಿ ಕಾಣುತ್ತೆ. ಸೊ ಇನ್ನು ಬಾನೆಟ್ ಮೇಲೆನೆ ಕಿಯಾ ಬ್ಯಾಡ್ಜಿಂಗ್ ಇದೆ, ಸೊ ದೊಡ್ಡದಾಗೆ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಗನ್ ಮೆಟಲ್ ಯೂಸ್ ಮಾಡಿದ್ದಾರೆ ನೋಡಿ, ಗನ್ ಮೆಟಲ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲಿ ಗ್ಲಾಸಿ ಬ್ಲ್ಯಾಕ್ ಕಲರ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಯಾವುದೇ ಗ್ರಿಲ್ ಇಲ್ಲ, ಗ್ರಿಲ್ ಇನ್ the sense ಯಾವುದೇ ಇಲ್ಲಿ ಸ್ಲಾಟ್ಸ್ನ ಕೊಟ್ಟಿಲ್ಲ. ಆದರೆ ಸೈಡಿಗೆ ಹೋದಾಗ ಹೆಡ್ ಲ್ಯಾಂಪ್ ಕಡೆ ಇಲ್ಲಿ ಡಿಜಿಟಲ್ ಪ್ಯಾಟರ್ನ್ ಲೈಟಿಂಗ್ ಗ್ರಿಲ್ ಕೊಟ್ಟಿದ್ದಾರೆ. ಏನು ಆಕ್ಚುಲ್ ಆಗಿ ನಮಗೆ ಗ್ರಿಲ್ ಸಿಗುತ್ತೆ, ಸ್ಲಾಟ್ ಸಿಗುತ್ತೆ, ಅದನ್ನ ಲೈಟಲ್ಲಿ ಕೊಟ್ಟಿದ್ದಾರೆ. ಬಟ್ ಹೋಲ್ಸ್ ಇಲ್ಲ, ಬಟ್ ಲೈಟಲ್ಲೇ ಗ್ರಿಲ್ ತರ ಕಾಣುತ್ತೆ, ಡಿಫ್ರೆಂಟ್ ಆಗಿದೆ. ಸೊ ಈ ತರ ನಾನು ಯಾವ್ದು ಕಾರ್ನಲ್ಲಿ ರಿವ್ಯೂ ಮಾಡಿರುವಂಥ ಕಾರ್ಗಳಲ್ಲಿ ನೋಡಿರ್ಲಿಲ್ಲ. ಫಸ್ಟ್ ಟೈಮ್ ಈ ತರ ಒಂದು ಡಿಜಿಟಲ್ ಗ್ರಿಲ್ ಇರುವಂಥ ಕಾರ್ನ ರಿವ್ಯೂ ಮಾಡ್ತಾ ಇರೋದು. ಅದರಲ್ಲೂ ಇನ್ನೊಂದು ಯುನೀಕ್ ಆಗಿರೋದು ಅಂದ್ರೆ ಇಲ್ಲಿರುವಂಥ ಹೆಡ್ ಲ್ಯಾಂಪ್ಸ್ ನೋಡಿ ಯಾವ ತರ ಇದೆ ಅಂತ. ಸೈಡ್ ಕಾರ್ನರ್ ಅಲ್ಲಿ ಕೊಟ್ಟಿದ್ದಾರೆ ಬಂಪರ್ ಅಲ್ಲಿ. ಅಂಡ್ ವರ್ಟಿಕಲ್ ಟೈಪ್ನಲ್ಲಿ ಐಸ್ ಕ್ಯೂಬ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ನ ಸೆಟಪ್ ಮಾಡಿದ್ದಾರೆ ನೋಡಿ. Low beam high beam unit ಇದು. ಸೊ ಅದರ ಸುತ್ತ ನೋಡಿದ್ರೆ ಡಿ ಆರ್ ಎಲ್ಸ್ ಕೊಟ್ಟಿದ್ದಾರೆ. ಅದು ತುಂಬ ದೊಡ್ಡದಾಗಿದೆ, ಸೈಡಿಂದ ಎಕ್ಸ್ಟೆಂಡ್ ಆಗಿ ಇಲ್ಲಿ ಬಾಟಮ್ ತನಕ ಬರುತ್ತೆ. ಡಿ ಆರ್ ಎಲ್ ಏನೇ ಟರ್ನ್ ಇಂಡಿಕೇಟರ್ ಆಗಿ ಕೂಡ ವರ್ಕ್ ಆಗ್ತಾ ಇದೆ. ಅಂಡ್ ಈ ಗಾಡಿ ಫೇಸ್ ನೋಡಿದ್ರೆ ಕೆಲವೊಂದು ಗಾಡಿಗಳನ್ನ ನೋಡಿರೋ ರೀತಿ ಅನ್ಸುತ್ತೆ. ಯಾವ್ದೆಲ್ಲ ಗಾಡಿ ಅಂದ್ರೆ Clavis and even Syros. So Syros ಏನಿದೆ ಇ ವಿ ನೈನ್ ತರಾನೇ, ಅಂದ್ರೆ ಇ ವಿ ನೈನ್ ದೊಡ್ಡಪ್ಪ ಆದ್ರೆ ಸೀರೋಸ್ ತಮ್ಮನ ಮಗನ್ ಥರ. ಸೊ ಆ ಥರ ಇದೆ ಅದು. ಸೊ ಕ್ಲಾವಿಸ್ ನೋಡಿದ್ರೆ ಅದ್ರ ಮಧ್ಯ ಬರುವಂಥ ಒಂದು ಕಾರು.
ಸೊ ಅದು ಕೂಡ ಸಿಕ್ಸ್ ಸೀಟರ್ ಸೆವೆನ್ ಸೀಟರಲ್ಲಿ ಅವೈಲಬಲ್ ಇದೆ. ಇಲ್ಲಿ ಫ್ರಂಟ್ ಕ್ಯಾಮ್ರಾ ಇದೆ. ಈ ಗಾಡಿನಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಜೊತೆಗೆ ಟೋಟಲ್ ಆಗಿ ಹನ್ನೆರಡು ಪಾರ್ಕಿಂಗ್ ಸೆನ್ಸರ್ಸ್, ಪ್ರಾಕ್ಸಿಮಿಟಿ ಸೆನ್ಸರ್ಸ್ ಬರುತ್ತೆ. ಆ್ಯಂಡ್ ಬಾಟಮ್ ನೋಡಿ ಕಂಪ್ಲೀಟ್ ಆಗಿ ಗ್ಲಾಸಿ ಬ್ಲ್ಯಾಕ್ ಇದೆ. ಜೊತೆಗೆ ಇಲ್ಲಿ ಫಂಕ್ಷನಲ್ ಫ್ಲಾಪ್ಸ್ ಇದೆ. ಎ ಸಿ ಯೂನಿಟ್ ಆನ್ ಆಗಿಲ್ಲ ಅಥವಾ ಗಾಡಿ ರನ್ನಿಂಗ್ ಅಲ್ಲಿ ಇಲ್ಲ ಅಂದಾಗ ಈ ಫ್ಲಾಪ್ಸ್ ಕ್ಲೋಸ್ ಆಗುತ್ತೆ, ಏನು ಒಳಗೆ ಎಂಟರ್ ಆಗೋದಕ್ಕೆ ಆಗೋದಿಲ್ಲ. ನೀವೇನಾದ್ರೂ ಗಾಡಿ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಈ ಫ್ಲಾಪ್ಸ್ ಓಪನ್ ಆಗುತ್ತೆ ಅಂಡ್ ಗಾಳಿ ಈಸಿಯಾಗಿ ಪಾಸ್ ಆಗುತ್ತೆ. ಈಗ ಎ ಸಿ ಯೂನಿಟ್ ಆನ್ ಆಗಿದೆ, ಹಾಗಾಗಿ ಗಾಳಿನ ಸಕ್ ಮಾಡ್ತಾ ಇದೆ ಒಳಗೆ. ಅಂಡ್ ಇಲ್ಲಿ ಏಡಾಸ್ಗೆ ಬೇಕಿರುವಂತ ರೆಡಾರ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಲೆವೆಲ್ ಟು ಏಡಾಸ್ ಬರುತ್ತೆ. ಅದರಲ್ಲಿ ಆಲ್ಮೋಸ್ಟ್ ಇಪ್ಪತ್ತೇಳು ತರದ ಫೀಚರ್ಸ್ ಕೊಟ್ಟಿದ್ದಾರೆ, ಅಂದ್ರೆ ಪ್ಯಾಸಿವ್ ಆಕ್ಟಿವ್ ಎರಡು ಸೇರಿ. ಮತ್ತೆ ಇಲ್ಲಿ ಗನ್ ಮೆಟಲ್ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ತುಂಬಾ ಎಲಿಮೆಂಟ್ಸ್ ನ ಆಡ್ ಮಾಡಿ ಈ ಕಾರ್ ಲುಕ್ ನ ಎನ್ಹಾನ್ಸ್ ಮಾಡಿದ್ದಾರೆ. ಅಂಡ್ ಕ್ವಾಲಿಟಿ ಕೂಡ top notch. Fit and finish ನನಗೆ ತುಂಬಾ ಇಷ್ಟ ಆಯ್ತು. ಈ ಏರಿಯಾದಲ್ಲಿ ಈ ಕಲರ್ ಮತ್ತೆ ಇಲ್ಲಿರುವಂತಹ ಗ್ಲಾಸಿ ಬ್ಲ್ಯಾಕ್ ಮರ್ಜ್ ಆಗೋ ಜಾಗದಲ್ಲಿ ನೋಡಿದ್ರೆ ಲಿಟ್ರಲಿ ಅದು ಗ್ಲಾಸ್ ತರ ಕಾಣ್ತಾ ಇದೆ, ಬಟ್ ಅದು ಗ್ಲಾಸ್ ಅಲ್ಲ. ಹಾಗೆ ಹತ್ರ ಬಂದ್ರೆ ಇಲ್ಲಿ ವೆಂಟ್ಸ್ ಇದೆ, ಫಂಕ್ಷನಲ್ ವೆಂಟ್ಸ್ ಇದೂನು. ಸೊ ಇಲ್ಲಿಂದ ಗಾಳಿ ಪಾಸ್ ಆಗಿದ್ದೇನಾಗುತ್ತೆ, ಇಲ್ಲಿ ಟೈರ್ ಹತ್ರ ಓಪನಿಂಗ್ ಇದೆ, ಇಲ್ಲಿಂದ ಬರುತ್ತೆ. ಸೊ ಇದು ಏರೋಡೈನಮಿಕ್ಸ್ ಆಸ್ ವೆಲ್ ಆಸ್ ವೀಲ್ನ ಕೂಲ್ ಮಾಡೋದಕ್ಕೆ ಆ್ಯಂಡ್ ಈವನ್ ಬ್ರೇಕ್ ಸಿಸ್ಟಮ್ನ ಕೂಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟು ಫ್ರಂಟ್ ಫೇಶಿಯಾ ಬಗ್ಗೆ. ಇದರಲ್ಲಿ ನಿಮಗೆ ಬೇಸಿಕ್ ಆಗಬೇಕಿರುವಂಥ ಆಟೋಮೆಟಿಕ್ ಹೆಡ್ಲ್ಯಾಂಪ್ಸ್ ಬರುತ್ತೆ ಆ್ಯಂಡ್ ರೈನ್ ಸೆನ್ಸರ್ ವೈಪರ್ಸ್ ಅದೆಲ್ಲ ಇದ್ದೇ ಇದೆ. ಆ್ಯಂಡ್ ಏಡಾಸ್ಗೆ ಬೇಕಿರುವಂಥ ವಿಷನ್ ಅಂದರೆ ಕ್ಯಾಮ್ರಾ ಏನಿದೆ, ಸೊ ಎಲ್ಲಿ ಪ್ಲೇಸ್ ಮಾಡ್ಬೇಕು ಹೇಳಿ, ಇಲ್ಲ ಅದನ್ನು ಅಲ್ಲೇ ಕೊಟ್ಟಿದ್ದಾರೆ. ವಿಷನ್ ಕೂಡ ಇಲ್ಲೇ ಇರುತ್ತೆ. ಆ್ಯಂಡ್ ರೈನ್ ಸೆನ್ಸಿಂಗ್ ವೈಪರ್ಸ್ಗೆ ಬೇಕಿರುವಂಥ ಸೆನ್ಸರ್ ಕೂಡ ಇಲ್ಲೇ ಮೌಂಟ್ ಮಾಡಿರ್ತಾರೆ. ಇನ್ನು ಈ ಕಾರ್ನ ಬೆಲೆ ಒಂದು ಪಾಯಿಂಟ್ ಮೂರು ಕೋಟಿ ಅಂತ ಹೇಳಿದೆ. ಸೊ ಬೆಲೆಗೆ ತಕ್ಕಾಗೆ ಫೀಚರ್ಸ್ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿರುವಂಥ ರೇಂಜ್, ಪವರ್, ಟಾರ್ಕ್ ಅದನ್ನು ಹೇಳ್ತೀನಿ. ಪವರ್ ಆ್ಯಂಡ್ ಟಾರ್ಕ್ನ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ಬಿಡ್ತೀರಾ, ಆ ಲೆವೆಲ್ಗೆ ಟಾರ್ಕ್ನ ಕೊಟ್ಟಿದ್ದಾರೆ. ಪವರ್ ಟಾರ್ಕ್ ಲಾಸ್ಟಲ್ಲಿ ಹೇಳ್ತೀನಿ, ಬಟ್ ಡೈಮೆನ್ಷನ್ಸ್ ಫಸ್ಟ್ ಮಾತಾಡೋಣ. ಐದು ಮೀಟರ್ ಬರುತ್ತೆ ಈ ಗಾಡಿ ಲೆಂತು, ಜೊತೆಗೆ ಮೂರು ಪಾಯಿಂಟ್ ಒಂದು ಮೀಟರ್ ಅಷ್ಟು ವೀಲ್ ಬೇಸ್ ಲೆಂತ್ ಇದೆ. ಈ ಡಿಸ್ಟೆನ್ಸ್ ಏನಿದೆ ಆ ವೀಲ್ ಸೆಂಟರಿಂದ ಈ ವೀಲ್ ಸೆಂಟರ್ಗೆ ಮೂರು ಪಾಯಿಂಟ್ ಒಂದು ಮೀಟರ್ ಇದೆ. ಹಾಗಾಗಿ ಕಂಫರ್ಟ್ ಚೆನ್ನಾಗಿರುತ್ತೆ, ಕನ್ವೀನಿಯೆಂಟ್ ಆಗಿರುತ್ತೆ ಆ್ಯಂಡ್ ಡ್ರೈವಬಿಲಿಟಿ ಕೂಡ, ಹ್ಯಾಂಡ್ಲಿಂಗ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಬಿಟ್ಟರೆ ಇದರ ವಿಡ್ತ್ ಸ್ವಲ್ಪ ಜಾಸ್ತಿನೇ ಇದೆ, one point nine eight, almost ಎರಡು ಮೀಟರ್ ಬರುತ್ತೆ. ಆ್ಯಂಡ್ ಈ ಗಾಡಿಯ ಹೈಟ್ ಬಂದು ಒಂದು ಪಾಯಿಂಟ್ ಏಳು ಎಂಟು ಮೀಟರ್ ಇದೆ. ಇನ್ನು ಸೈಡ್ ಪ್ರೊಫೈಲಲ್ಲಿ ಮೇಯ್ನ್ ಆಗಿ ಬರಬೇಕಾಗಿರೋದೇ ಇದರಲ್ಲಿರುವಂಥ ವೀಲ್ಸ್ ಕಡೆ. ಇದರಲ್ಲಿ crystal cut dual tone twenty inch alloy wheels ಬರುತ್ತೆ. ಆ್ಯಂಡ್ ಅಲಾಯ್ ವೀಲ್ ಸೆಂಟ್ರಲ್ಲಿ ಒಂದು ಕ್ಯಾಪ್ ಕೊಟ್ಟಿದ್ದಾರೆ. ಸೊ ಇದು ಬಂದು ಆ್ಯಕ್ಚುಲಿ ಅಲಾಯ್ ಅಲ್ಲ, ಫೈಬರ್ ಕ್ಯಾಪ್ ಅನ್ಕೊಂತೀನಿ. ಅದರಲ್ಲಿ ಕಿಯಾ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಇನ್ನು ಟೈರ್ನ ಸೈಜ್ ನೋಡೋದಾದ್ರೆ two seventy five bar fifty R twenty ಇದೆ. ಆ್ಯಂಡ್ ಇದರಲ್ಲಿ ಬರುವಂಥ ನಾಲ್ಕು ವೀಲ್ಸ್ಗೂ ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ. ಮತ್ತು ವೀಲ್ ಕ್ಲಾಡಿಂಗ್ ನೋಡಿ, ನಾನು ಹೇಳಿದೆ ಅಲ್ವಾ ತ್ರೀ ಡಿ ಕಟ್ ಕೊಟ್ಟಿದ್ದಾರೆ ಕ್ರೀಸಸ್ ಅಲ್ಲಿ ಅಂತ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇಲ್ಲೊಂದು ಆ್ಯಂಗಲ್ ಇದೆ ಆ್ಯಂಡ್ ಇಲ್ಲಿಂದ ಸ್ಟ್ರೈಟ್ ಆಗುತ್ತೆ, ನೈಂಟಿ ಡಿಗ್ರಿ ಆಗುತ್ತೆ. ಸೊ ಈ ಥರ ಆ್ಯಂಗಲ್ಗಳು ಒಂದು ಡಿಫ್ರೆಂಟ್ ಲುಕ್ನ ಕೊಡ್ತಾ ಇದೆ ಈ ಗಾಡಿಗೆ. ಇನ್ನು ಓ ಆರ್ ವಿ ಎಮ್ ಸೈಜ್ ತುಂಬಾ ದೊಡ್ಡದಾಗಿದೆ. ಗ್ಲಾಸಿ ಬ್ಲ್ಯಾಕಲ್ಲಿ ಟರ್ನ್ ಇಂಡಿಕೇಟರ್ಸ್ ಆ್ಯಂಡ್ ಇಲ್ಲಿ ಕ್ಯಾಮ್ರಾ ಪ್ಲೇಸ್ಮೆಂಟ್ ಇದೆ. Electrically adjustable auto fold function ಇದೆ. ಆ್ಯಂಡ್ ಈ ಕಡೆ ಬಂದರೆ ಮಿರರಲ್ಲಿ ಒಂದು ಸಿಂಬಲ್ ಇದೆ, ಏಡಾಸ್ಗೆ ಬೇಕಿರುವಂಥ ಬ್ಲೈಂಡ್ ಸ್ಪಾಟ್ ಮಾನಿಟರ್. ಆ್ಯಂಡ್ ಇದರಲ್ಲಿ ಹೀಟೆಡ್ ಓ ಆರ್ ವಿ ಎಮ್ಸ್ ಬರುತ್ತೆ. ಡೋರ್ ಹ್ಯಾಂಡಲ್ ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ. ಮತ್ತೆ ಲಾಕ್ ಮಾಡಿದಾಗ ಯಾವ ರೀತಿ ಕಾಣುತ್ತೆ ಗೊತ್ತಾ, ನೋಡಿ, ಕಂಪ್ಲೀಟಾಗಿ ಫ್ಲಶಿನ್ ಆಗಿಬಿಡುತ್ತೆ. ಈ ಕೀ ಫಾಬ್ನ ಜೇಬಲ್ಲಿ ಇಟ್ಕೊಂಡು ದೂರ ಹೋದ್ರೂ ಇದು ಲಾಕ್ ಆಗುತ್ತೆ, ಹತ್ತಿರ ಬಂದಾಗ ಅನ್ಲಾಕ್ ಆಗುತ್ತೆ. ಆ ಥರ ಎಲ್ಲ ಫೀಚರ್ಸ್ ಇದೆ. ಅದನ್ನು ಆನ್ ಆಫ್ ಎಲ್ಲ ನಾವು ಒಳಗಿರುವಂಥ ಸಿಸ್ಟಮಲ್ಲಿ ಮಾಡ್ಕೋಬೋದು. ಇನ್ನು ಸೈಡ್ ಬಾಡಿ ಕ್ಲಾಡಿಂಗ್ ನೋಡಿ, ಇಲ್ಲೂ ಕೂಡ ತ್ರೀ ಡಿ ಡಿಸೈನ್ ಇದೆ, ಗನ್ ಮೆಟಲ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಕಂಪ್ಲೀಟಾಗಿ ಗ್ಲಾಸಿ ಬ್ಲ್ಯಾಕ್, ಬಾಟಮಲ್ಲಿ ಮ್ಯಾಟ್ ಬ್ಲ್ಯಾಕ್ ಇದೆ. ಏನಾದರೂ ಆಬ್ಜೆಕ್ಟ್ ಏನಾದರೂ ಹೊಡೆದ್ರೆ ಇಲ್ಲಿರುವಂಥ ಮ್ಯಾಟ್ ಬ್ಲ್ಯಾಕ್ ತಗೊಳುತ್ತೆ, ಸ್ಕ್ರಾಚಸ್ ಅಷ್ಟು ಈಸಿಯಾಗಿ ಕಾಣಲ್ಲ. ಬಟ್ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಇದ್ದಿದ್ದರೆ ಸ್ವಲ್ಪ ಜಾಸ್ತಿ ಎದ್ದು ಕಾಣ್ತಿತ್ತು. ಇದನ್ನು ಕೂಡ ತುಂಬ ಗಮನದಲ್ಲಿಟ್ಕೊಂಡು ಡಿಸೈನ್ ಮಾಡಿದ್ದಾರೆ. ಇನ್ನು ಹಾಗೆ ಗ್ಲಾಸ್ ನೋಡಿ ಒಂದ್ಸಲ, ಇಲ್ಲಿ ಸಿ ಪಿಲ್ಲರ್ ಬ್ಲ್ಯಾಕ್ಔಟ್ ಆಗಿದೆ, ಬಿ ಪಿಲ್ಲರ್ ಬ್ಲ್ಯಾಕ್ಔಟ್ ಆಗಿದೆ, ಎ ಪಿಲ್ಲರ್ ಬ್ಲ್ಯಾಕ್ಔಟ್ ಮಾಡಿದ್ದಾರೆ. ಆ್ಯಂಡ್ ಈ ಗಾಡಿ ಕಲರ್ ಕೂಡ ಚೆನ್ನಾಗಿದೆ, ಬ್ಲೂ ಕಲರ್. ಇಲ್ಲಿ ಫಂಕ್ಷನಲ್ ರೂಫ್ ರೈಲ್ಸ್ ಇದೆ ಅನ್ಕೊಂತೀನಿ. ಇದು ಬ್ರಿಡ್ಜ್ ಟೈಪ್ನಲ್ಲಿ ಕೊಟ್ಟಿದ್ದಾರೆ, ಅದು ತುಂಬ ಲೆಂತಿ ಆಗಿದೆ. ಇನ್ನು ಕ್ವಾರ್ಟರ್ ಗ್ಲಾಸ್ ಕೊಟ್ಟಿದ್ದಾರೆ, ಅದಂತೂ ತುಂಬ ದೊಡ್ಡದಾಗಿದೆ, ಚಿಕ್ಕದಾಗಂತೂ ಇಲ್ಲ. ಒಳಗೆ ಕೂತಿರೋರಿಗೆ ಒಳ್ಳೆ ವ್ಯೂ ಇರುತ್ತೆ, ಆಚೆ ಏನೇ ನಡೀತಿದ್ರು ಈಸಿಯಾಗಿ ನೋಡ್ಬೋದು. ಇನ್ನು ಇಲ್ಲಿ ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ, ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ, ಎಲೆಕ್ಟ್ರಿಕಲಿ ಓಪನ್ ಆಗುತ್ತೆ. ಇಲ್ಲಿ C C S two port ಸಿಗುತ್ತೆ, ಇಲ್ಲಿ ಎ ಸಿ ಚಾರ್ಜರ್ ಹಾಕೋಬೋದು. ಈ ಎರಡು ಪೋರ್ಟ್ ಯೂಸ್ ಮಾಡಿ ಡಿ ಸಿ ಚಾರ್ಜರ್ನ ಕನೆಕ್ಟ್ ಮಾಡ್ಕೋಬೋದು. ಮತ್ತು ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿದ್ರೆ ಇಲ್ಲಿದ್ದು ಕ್ಲೋಸ್ ಆಗುತ್ತೆ. ಈ ಕಾರ್ನ ಕೇವಲ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಹತ್ತರಿಂದ ಎಂಬತ್ತು ಪರ್ಸೆಂಟ್ ತನಕ ಚಾರ್ಜ್ ಮಾಡ್ಬೋದು. ಯಾವಾಗ ಅಂದರೆ ಮುನ್ನೂರೈವತ್ತು ಕಿಲೋವ್ಯಾಟ್ ಇರುವಂಥ ಚಾರ್ಜರ್ ಸಿಕ್ಕಿದಾಗ. ಇನ್ನು ಮನೆಯಲ್ಲಿ ಚಾರ್ಜರ್ಗಳನ್ನ ಇನ್ಸ್ಟಾಲ್ ಮಾಡ್ತಾರೆ ಈ ಗಾಡಿನ ನೀವು ತೊಗೊಂಡ್ರೆ. ಬಟ್ ಅದರಲ್ಲಿ ಈ ಗಾಡಿ ಬ್ಯಾಟ್ರಿ ಚಾರ್ಜ್ ಮಾಡೋದಕ್ಕೆ ಜಾಸ್ತಿ ಟೈಮ್ ಬೇಕಾಗುತ್ತೆ. ಏನಕ್ಕೆ ಅಂದರೆ ಇದರಲ್ಲಿರೋದು ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಕಿಲೋವ್ಯಾಟ್ ಅವರ್ ಇರುವಂಥ ಬ್ಯಾಟ್ರಿ ಪ್ಯಾಕ್. ರೇಂಜ್ ಬೇಕಲ್ವಾ, ಮುಂದೆ ತಿಳಿಸ್ತೀನಿ. ಇದು ಇ ವಿ ನೈನ್ನ ರೇರ್ ಪ್ರೊಫೈಲ್. ರೇರ್ ಪ್ರೊಫೈಲಲ್ಲೂ ಒಂದು ವಿಷನ್ ಬರುತ್ತೆ, ಅಂದರೆ ಒಂದು ಕ್ಯಾಮ್ರಾ ಬರುತ್ತೆ. ಅದು ರಿವರ್ಸ್ ಕ್ಯಾಮ್ರಾ ಅಲ್ಲ, ಅದ್ರ ಜೊತೆ ಇನ್ನೊಂದಿದೆ, ಇಲ್ಲಿ ಮೇಲ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಗ್ಲಾಸ್ ಏರಿಯಾ ನೋಡಿ ದೊಡ್ಡದಾಗಿದೆ, ಒಳ್ಳೆ ಏರಿಯಾ ಕವರ್ ಮಾಡುತ್ತೆ. ಡಿಫಾಗರ್ ಇದೆ. ಆ್ಯಂಡ್ ಇದಕ್ಕೆ ಬೇಕಿರುವಂಥ ವೈಪರ್ ಇಲ್ಲಿ ಹೈಡ್ ಮಾಡಿದ್ದಾರೆ, ಒಳಗಿದೆ. ಆ್ಯಂಡ್ ವಾಷರ್ ಕೂಡ ಇದ್ದೇ ಇರುತ್ತೆ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ನೋಡಿ ದೊಡ್ಡದಾಗಿದೆ. ಆ್ಯಂಡ್ ಸ್ಪಾಯ್ಲರ್ ಇಂಟಿಗ್ರೇಟ್ ಆಗಿದೆ. ಆ್ಯಂಡ್ ಎಂಡಲ್ಲಿ ಸ್ಪ್ಯಾಟ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಮೇಲೆ body colour shark fin antenna ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ನೋಡೋದಾದ್ರೆ star map L E D tail lamp ಕೊಟ್ಟಿದ್ದಾರೆ. ಸೊ ಸ್ಪ್ಲಿಟ್ ಟೈಪಲ್ಲಿದೆ, ಸ್ವಲ್ಪ ಟೈಲ್ ಪಾರ್ಟಲ್ಲಿದ್ರೆ ಇನ್ನು ಇದ್ದಿದ್ದು ಫೆಂಡ್ರಲ್ ಇದೆ. ಆ್ಯಂಡ್ ಇಲ್ಲಿ ಟರ್ನ್ ಇಂಡಿಕೇಟರ್ಸ್ ಬ್ಲಿಂಕ್ ಆಗ್ತಿರೋದು ನೋಡ್ಬೋದು. ಕಂಪ್ಲೀಟಾಗಿ ಕ್ರಿಸ್ಟಲ್ ಡಿಸೈನ್ ಒಳಗಿರೋದೆಲ್ಲ. ಆ್ಯಂಡ್ ಇಲ್ಲೂ ಕೂಡ ಕ್ರಿಸ್ಟಲ್ ಡಿಸೈನ್ ಇದೆ. ರಿವರ್ಸಿಂಗ್ ಲ್ಯಾಂಪ್ ಎಲ್ಲ ಇದರಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಇಲ್ಲಿ ನೋಡೋದಾದ್ರೆ ಜಿ ಟಿ ಲೈನ್ ಬ್ಯಾಡ್ಜಿಂಗ್ ಇದೆ. ಇ ವಿ ನೈನಲ್ಲಿ ಒಂದೇ ವೇರಿಯಂಟ್ ಬರೋದು ಜಿ ಟಿ ಲೈನ್ ಅಂತ. So G T line normal ಆಗಿ ಸ್ಪೋರ್ಟ್ಸ್ ಕಾರ್ಗಳಿಗೆ ಸ್ಪೋರ್ಟ್ಸ್ ಥೀಮ್ನ ಕೊಡೋದಕ್ಕೆ ಜಿ ಟಿ ಲೈನ್ನ ಕೊಟ್ಟಿರ್ತಾರೆ. ಸೊ ಅದೇ ರೀತಿ ಸ್ಪೋರ್ಟಿಯರ್ ಆಗಿ ಡಿಸೈನ್ ಮಾಡಿದ್ದಾರೆ ಈ ಗಾಡಿನ. ಆ್ಯಂಡ್ ಈ ಕಡೆ ಇ ವಿ ನೈನ್ ಬ್ಯಾಡ್ಜಿಂಗ್ ಇದೆ. ಕಿಯಾ ಬ್ಯಾಡ್ಜಿಂಗೇ ತೋರಿಸಲಿಲ್ಲ, ಇಲ್ಲಿ ಕಿಯಾ ಬ್ಯಾಡ್ಜಿಂಗ್ ಇದೆ. And caring for you always, ಇದನ್ನು ನೋಡೇ ಇರ್ತೀರಾ, ಯಾವ್ಯಾವ ಗಾಡಿಯಲ್ಲಿ ಇರುತ್ತೆ ಅಂತ ನಿಮಗೆ ಗೊತ್ತು. ಆ್ಯಂಡ್ ಬಾಟಮಲ್ಲಿ ಕಂಪ್ಲೀಟಾಗಿ ಗ್ಲಾಸಿ ಬ್ಲ್ಯಾಕ್ ಇದೆ, ಗನ್ ಮೆಟಲ್ ಯೂಸ್ ಮಾಡಿದ್ದಾರೆ ಸ್ಕಿಡ್ ಪ್ಲೇಟ್ನಲ್ಲಿ. ಆ್ಯಂಡ್ ಟೋಟಲ್ ಆಗಿ ಆರು ಪಾರ್ಕಿಂಗ್ ಸೆನ್ಸರ್ಸ್. ಆ್ಯಂಡ್ ಇಲ್ಲಿ ರಿವರ್ಸ್ ಕ್ಯಾಮ್ರಾ ನೋಡಿ, ಟೇಲ್ ಗೇಟ್ ಓಪನ್ ಮಾಡುವ ಜಸ್ಟ್ ಒಂದ್ಸಲ ಪ್ರೆಸ್ ಮಾಡಿಬಿಟ್ರೆ ಟೇಲ್ ಗೇಟ್ ಓಪನ್ ಆಗುತ್ತೆ. ಕೀ ಫಾಬ್ ಯೂಸ್ ಮಾಡ್ಬೋದು, ಒಳಗಡೆ ಒಂದು ಬಟನ್ ಇದೆ, ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಅದೇ ಓಪನ್ ಆಗುತ್ತೆ. ಇ ವಿ ನೈನಲ್ಲಿ ಮುನ್ನೂರ ಮೂವತ್ತ್ಮೂರು ಲೀಟರ್ನಷ್ಟು ಬೂಟ್ ಸ್ಪೇಸ್ ಇದೆ. ಆರು ಜನ ಹೋಗ್ತಾ ಇದೀವಿ ಅಂದ್ರೆ ಈ ಲಗೇಜ್ ಸ್ಪೇಸ್ ಸಾಲಲ್ಲ ಅನ್ನೋದು ನನ್ನ ಅನಿಸಿಕೆ. ಅಕಸ್ಮಾತ್ ನಾವೇನಾದರೂ ನಾಲ್ಕು ಜನ ಹೋಗ್ತಾ ಇದೀವಿ ಅಂದ್ರೆ ಇಲ್ಲಿ ಕೆಲವು ಬಟನ್ಸ್ ಇದೆ, ಪ್ರೆಸ್ ಮಾಡಿದಾಗ ಏನಾಗುತ್ತೆ ಗೊತ್ತಾ? ನೋಡಿ, ಈ ಬಟನ್, ಈ ಬಟನ್, ಈ ಬಟನ್, ಈ ಬಟನ್ ಎಲ್ಲದನ್ನೂ ಪ್ರೆಸ್ ಮಾಡ್ತೀನಿ, ಈ ಎರಡು ಸೀಟ್ ಫೋಲ್ಡ್ ಆಗ್ತಾ ಇದೆ, ಆ ಎರಡು ಸೀಟು ಫೋಲ್ಡ್ ಆಗ್ತಾ ಇದೆ. ಸೊ ನಾಲ್ಕು ಜನ ಹೋಗ್ಬೇಕಾರಲ್ಲ, ಇಬ್ರು ಹೋಗ್ಬೇಕಾದ್ರೆ ಇದು ನಾಲ್ಕು ಜನ ಹೋಗ್ತಾ ಇದೀವಿ ಅಂದಾಗ ನಾವಿಲ್ಲಿರುವಂಥ ಬಟನ್ನ ಪ್ರೆಸ್ ಮಾಡಿದಾಗ ಆ ಎರಡು ಸೀಟು ಮೇಲಕ್ಕೆ ಬರುತ್ತೆ. ಇಷ್ಟು ಲಗೇಜ್ ಸ್ಪೇಸ್ ನಮಗೆ ಸಿಗುತ್ತೆ. ಇನ್ನು ಅದ್ರ ಜೊತೆ ಈ ಗಾಡಿನಲ್ಲಿ ವೆಹಿಕಲ್ ಟು ಲೋಡ್ ಫೀಚರ್ ಇದೆ. ಏನಂದ್ರೆ ಇಲ್ಲಿರುವಂಥ ಡೋರ್ನ ಓಪನ್ ಮಾಡಿದ್ರೆ ಸಾಕೆಟ್ ಸಿಗುತ್ತೆ. ಲ್ಯಾಪ್ಟಾಪ್ ಚಾರ್ಜ್ ಮಾಡ್ಬೋದು, ಕೆಟಲ್ ಯೂಸ್ ಮಾಡ್ಬೋದು, ಅಥವಾ ಈವನ್ ಮಿಕ್ಸರ್ ಗ್ರೈಂಡರ್ ಯೂಸ್ ಮಾಡ್ಬೋದು. ಇದರಲ್ಲಿ ಬಿಗ್ಗರ್ ಬ್ಯಾಟ್ರಿ ಬರುತ್ತೆ. ಎಲ್ಲಾದರೂ ಟೆಂಟ್ ಹಾಕ್ಕೊಂಡು ಚಿಲ್ ಮಾಡ್ತಾ ಇದೀವಿ ಅಂದರೆ ಆ ಸಾಕೆಟಿಂದ ಒಳ್ಳೆ ಔಟ್ಪುಟ್ನ ತೊಗೋಬೋದು. ಅದಕ್ಕೆ ಡೋರ್ ಬೇರೆ ಇದೆ, ಕ್ಲೋಸ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿರುವಂಥದ್ದು ಪೋರ್ಟಬಲ್ ಚಾರ್ಜರ್. ಇದರಲ್ಲಿ ವೆಲ್ಕ್ರೋ ಕೊಟ್ಟಿದ್ದಾರೆ ನೋಡಿ. ವಾವ್, ತುಂಬ ಸ್ಟ್ರಾಂಗ್ ಇದೆ. ಆ ಕಡೆ ಈ ಕಡೆ ಅಲ್ಲಾಡಲ್ಲ, ನಾವು ಗಾಡಿನ ಎಳ್ದಾಡಿದ್ರು ಕೂಡ. ಇದರೊಳಗೆ ಚಾರ್ಜರ್. ಇನ್ನು ಈ ಗಾಡಿನಲ್ಲಿ ಸ್ಪೇರ್ ವೀಲ್ ಬರೋದಿಲ್ಲ, ಪಂಕ್ಚರ್ ರಿಪೇರ್ ಕಿಟ್ ಅಂತ ಬರುತ್ತೆ, ಅದನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ಟೂಲ್ಸ್ ಕೂಡ ಅವೈಲಬಲ್ ಇದೆ. ಆ್ಯಂಡ್ ಇಲ್ಲಿರುವಂಥದ್ದು ಪಾರ್ಸಲ್ ಶೆಲ್ಫ್. ಇದೇನು ಇಲ್ಲಿ ಕೊಟ್ಟಿದ್ದಾರೆ ಅಂದರೆ, ಈ ಥರ ನೀವು ಸೀಟ್ನ ಏನಾದರೂ ಫೋಲ್ಡ್ ಮಾಡಿದ್ರೆ ಆ ಪಾರ್ಸಲ್ ಶೆಲ್ಫ್ ಏನಿದೆ ಅದನ್ನು ಅಲ್ಲಿಗೆ ಹಾಕ್ಕೊಂಡು ಇಲ್ಲಿ ಕವರ್ ಮಾಡ್ಕೋಬೋದು. ಸೊ ನೀವು ಈ ಗಾಡಿನ ಫೋರ್ ಸೀಟರ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಅದಕ್ಕೆ ಬೇಕಿರುವಂಥ ಪಾರ್ಸಲ್ ಶೆಲ್ಫ್ ಟ್ರೇ ಅದು. ಆ್ಯಂಡ್ ಟೈಲ್ ಗೇಟ್ ನೋಡಿ, ಇಲ್ಲಿ ಟೈಲ್ ಗೇಟ್ನ ಕ್ಲೋಸ್ ಮಾಡೋದಕ್ಕೆ ಬಟನ್ ಮತ್ತೆ ಲಾಕ್ ಮಾಡೋದಕ್ಕೆ ಬಟನ್ ಇದೆ. ಸೊ ಇಷ್ಟು ಕಂಪ್ಲೀಟ್ ಎಕ್ಸ್ಟೀರಿಯರ್ ಬಗ್ಗೆ. ಈಗ ಡೈರೆಕ್ಟಾಗಿ ಒಳಗೆ ಹೋಗೋಣ. ಮೊದಲನೇದಾಗಿ ಸೆಕೆಂಡ್ ರೋ ಫ್ರಂಟ್ ರೋ ತೋರ್ಸೋದಕ್ಕಿಂತ ಮುಂಚೆ ಥರ್ಡ್ ರೋ ತೋರಿಸ್ತೀನಿ. ಸೆಕೆಂಡ್ ರೋ ಒಳ್ಳೆ ಮಜಾ ಬರುತ್ತೆ, ಏನಕ್ಕೆ ಅಂದರೆ ಮಸಾಜಿಂಗ್ ಕೂಡ ಇದೆ, ತೋರಿಸ್ತೀನಿ ಬನ್ನಿ. ಈಗ ನಾನು ಕೂತಿರೋದು ಇ ವಿ ನೈನ್ನ ಥರ್ಡ್ ರೋ ಸೀಟಲ್ಲಿ. ಇಬ್ಬರು ಕೂರ್ಬೋದು ಆರಾಮಾಗಿ. ಸ್ವಲ್ಪ ಕಂಜೆಸ್ಟ್ ಫೀಲ್ ಆಗ್ತಾ ಇದೆ. ಈ ಸೀಟ್ನ ಸೆಂಟ್ರಿಗೆ ಕೂರಿಸಿದ್ದೀನಿ, ಕಂಪ್ಲೀಟಾಗಿ ಹಿಂದಕ್ಕೂ ಇಲ್ಲ, ಕಂಪ್ಲೀಟ್ ಮುಂದಕ್ಕೂ ಇಲ್ಲ. ಸೆಂಟ್ರಿಗೆ ಇದ್ರೂ ಕೂಡ ನೀ ರೂಮ್ ಲೆಗ್ ರೂಮ್ ಅಷ್ಟು ಸಫಿಷಿಯೆಂಟ್ ಇಲ್ಲ. ಆ್ಯಂಡ್ ಅಂಡರ್ ಥೈ ಸಪೋರ್ಟ್ ಕೂಡ ಕಮ್ಮಿ ಇದೆ. ಚಿಕ್ಕ ಮಕ್ಳು ಕೂರೋದಕ್ಕೆ ಸ್ಪೇಸ್ ಇದೆ, ನಮ್ಮಂಥ ದೊಡ್ಡವ್ರು ಕೂರೋದಕ್ಕೆ ಆಗಲ್ಲ. ಇಲ್ಲಿರುವಂಥ ರಿಕ್ಲೈನ್ ಆ್ಯಂಗಲ್ನ ಸೆಟ್ ಮಾಡ್ಕೋಬೋದು. ಹೇಗೆ ಅಂದರೆ ಇಲ್ಲಿ ಬಟನ್ಸ್ ಇದೆ ನೋಡಿ, ಇದನ್ನು ಪ್ರೆಸ್ ಮಾಡ್ತೀನಿ, ಹಿಂದಕ್ಕೆ ಹೋಗುತ್ತೆ. ಇನ್ನು ನನ್ನ ಪಕ್ಕದ ಸೀಟ್ಗೂ ಅಷ್ಟೇ, ಇಲ್ಲಿ ಬಟನ್ಸ್ ಇದೆ, ಇದನ್ನು ಯೂಸ್ ಮಾಡಿಕೊಂಡು ಅದನ್ನು ಹಿಂದಕ್ಕೆ ಮತ್ತು ಮುಂದಕ್ಕೆ ತೊಗೊಂಡೋಗ್ಬೋದು. ಅಂದರೆ ರಿಕ್ಲೈನ್ ಆ್ಯಂಗಲ್ನ ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ಇಲ್ಲಿ ಒಂದು ಸ್ಪೀಕರ್ ಬರುತ್ತೆ, ಮೇ ಬಿ ಟ್ವಿಟರ್ ಅನ್ಕೊಂತೀನಿ. ಇಲ್ಲಿ ಒಂದು ಸ್ಪೀಕರ್ ಇದೆ, ಇಲ್ಲಿ ಒಂದು ಸಿ ಟೈಪ್ ಪೋರ್ಟ್ ಕೊಟ್ಟಿದ್ದಾರೆ, ಕಪ್ ಹೋಲ್ಡರ್ಸ್ ಇದೆ, ಅದರಲ್ಲಿ ಲಾಕರ್ಸ್ ಇದೆ, ಈಸಿಯಾಗಿ ಕಪ್ ಹೋಲ್ಡ್ ಆಗುತ್ತೆ. ಜೊತೆಗೆ ರೈಟ್ ಸೈಡ್ ನೋಡೋದಾದ್ರೆ ಇಲ್ಲೂ ಕೂಡ ಟ್ವಿಟರ್ ಮತ್ತು ಈ ಸೈಡ್ನಲ್ಲಿ ಸ್ಪೀಕರ್ ಇಲ್ಲ, ಬಟ್ ಇಲ್ಲಿ ಕಪ್ ಹೋಲ್ಡರ್ಸ್ ಮತ್ತು ಏನಾದರೂ ಐಟಮ್ ಇಡೋದಕ್ಕೆ ಜಾಗ ಇದೆ. ಇನ್ನು ಕ್ವಾರ್ಟರ್ ಗ್ಲಾಸ್ ಏರಿಯಾ ದೊಡ್ಡದಾಗಿದೆ ಅಂತ ಆಲ್ರೆಡಿ ಹೇಳಿದೆ. ಎ ಸಿ ವೆಂಟ್ಸ್ ಎಲ್ಲಿದೆ, ರೂಫಲ್ಲಿ ಕೊಟ್ಟಿದ್ದಾರೆ ಸರ್ಕ್ಯುಲರ್ ಟೈಪ್ನಲ್ಲಿ. ಆ್ಯಂಡ್ ಅಲ್ಲಿರುವಂಥ ಮೆಟೀರಿಯಲ್ ಕೂಡ ಚೆನ್ನಾಗಿದೆ. ಆ್ಯಂಡ್ ರೈಟ್ ಸೈಡಲ್ಲೂ ಅದೇ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ರೀಡಿಂಗ್ ಲ್ಯಾಂಪ್ಸ್ ಬರುತ್ತೆ, ಇದರಲ್ಲಿ ಟಚ್ ಬೇಸ್ ಇದೆ, ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು, ಆನ್ ಆಫ್ ಆಗುತ್ತೆ. ಇನ್ನು ಮುಂದೆ ಹೋಗೋದು ಹೇಗೆ, ಇಲ್ಲಿ ಒಂದು ಬಟನ್ ಇದೆ ನೋಡಿ, ಈ ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಸೀಟು ಆಟೋಮೆಟಿಕ್ ಆಗಿ ಮುಂದಕ್ಕೆ ಹೋಗುತ್ತೆ. ಮುಂದಕ್ಕೆ ಹೋದಾಗ ನಮಗೆ ಇಳಿಯೋದಕ್ಕೆ ಸ್ಪೇಸ್ ಆಗುತ್ತೆ. ಈ ಸೀಟ್ಗಳೇನಿದೆ ಎಲೆಕ್ಟ್ರಿಕಲಿ ಫೋಲ್ಡಬಲ್, ಇಳಿಯೋದಕ್ಕೆ ಹತ್ತೋದಕ್ಕೆ ಅಲ್ವಾ. ಬಟ್ ಏನಾದರೂ ಎಲೆಕ್ಟ್ರಿಕ್ ಫಂಕ್ಷನ್ ವರ್ಕ್ ಆಗ್ತಾ ಇಲ್ಲ ಅಂದರೆ ಇಲ್ಲಿ ಟ್ಯಾಗ್ಗಳನ್ನ ಕೊಟ್ಟಿದ್ದಾರೆ, ಇದನ್ನು ಎಳೆದು ನಾವು ಸೀಟ್ನ ಫೋಲ್ಡ್ ಮತ್ತು ಅನ್ಫೋಲ್ಡ್ ಮಾಡ್ಬೋದು. ಥರ್ಡ್ ರೋನಲ್ಲಿ ಅಷ್ಟಾಗಿ ಫೀಚರ್ಸ್ ಇಲ್ಲ, ಬಟ್ ಫೀಚರ್ಸ್ ಇರೋದು ಸೆಕೆಂಡ್ ರೋ ಸೀಟ್ನಲ್ಲಿ. ಏನು ಗೊತ್ತಾ, ಇದರಲ್ಲಿ ಮಸಾಜಿಂಗ್ ಸೀಟ್ಸ್ ಬರುತ್ತೆ. ಯಾವುದೆಲ್ಲ ಸೀಟಿಗೆ ಗೊತ್ತಾ? ಸೆಕೆಂಡ್ ರೋ ಎರಡು ಸೀಟ್ಗೂ. ಮತ್ತು ಅದಕ್ಕೆ ಬೇಕಿರುವಂಥ ಕಂಟ್ರೋಲ್ಸ್ ಎಲ್ಲ ಇಲ್ಲಿ ಹ್ಯಾಂಡ್ ರೆಸ್ಟಲ್ಲಿ ಕೊಟ್ಟಿದ್ದಾರೆ. ಸ್ಕ್ರೀನ್ ಇದೆ, ಮತ್ತು ಇಲ್ಲಿ ಕೆಲವು ಬಟನ್ಸ್ ಇದೆ, ಇದರಿಂದ ಆನ್ ಮಾಡ್ಬೋದು. ಆ್ಯಂಡ್ ಇದು ಬಂದು ಮೋಡ್ಸ್ಗೆ ಮೂರು ಮೋಡ್ಸ್ ಬರುತ್ತೆ. ಆ್ಯಂಡ್ ಆ ಮಸಾಜಿಂಗ್ ಇಂಟೆನ್ಸ್ ಏನಿದೆ ಅದನ್ನು ಜಾಸ್ತಿ ಮಾಡಬೇಕು ಅಂದರೆ ಪ್ಲಸ್ ಯೂಸ್ ಮಾಡ್ಬೋದು, ಕಮ್ಮಿ ಆಗಬೇಕು ಅಂದರೆ ಮೈನಸ್ ಯೂಸ್ ಮಾಡ್ಬೋದು. ಎರಡೇ ಇರೋದು, ಲೋ ಮತ್ತು ಹೈ. ಹೈ ಮಾಡಿದ್ರೆ ಆಹಾ ಏನು ನೆಮ್ಮದಿ ಅಂತೀರಾ, ಒಳ್ಳೆ ಮಸಾಜ್ ಸಿಗ್ತಾ ಇದೆ. ಸೊ ಸೀಟ್ ಆ್ಯಂಗಲ್ ನೋಡಿ ಯಾವ ಥರ ಇದೆ ಅಂತ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ, ಈವನ್ ಬೆಂಗಳೂರು ಸಿಟಿ ಒಳಗೆ ಟ್ರಾವೆಲ್ ಮಾಡಬೇಕಾದ್ರೆ ಈ ಥರ ಒಂದು ಕಂಫರ್ಟಬಲ್ ಸೀಟ್ ಸಿಕ್ಕಿ ಅದರಲ್ಲಿ ಮಸಾಜ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಆ್ಯಂಡ್ ಈ ಸೀಟ್ ಕಂಟ್ರೋಲ್ ಮಾಡೋದಕ್ಕೆ ಪ್ರತಿಯೊಂದು ಕಂಟ್ರೋಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ನಾರ್ಮಲಾಗಿ ಫ್ರಂಟ್ ಆ್ಯಂಡ್ ಬ್ಯಾಕ್ ಆಗಿರ್ಬೋದು, ಮತ್ತು ಇದನ್ನೇ ಯೂಸ್ ಮಾಡಿಕೊಂಡು ಇಲ್ಲಿ ಲೆಗ್ ಸಪೋರ್ಟ್ ನೋಡ್ತಾ ಇದ್ದೀರಾ, ಇದನ್ನು ವೇರಿ ಮಾಡ್ಕೋಬೋದು. ಆ್ಯಂಡ್ ಇದು ರಿಕ್ಲೈನ್ ಆ್ಯಂಗಲ್ಗೆ, ಜೊತೆಗೆ ಇಲ್ಲಿರುವಂಥ ಬಟನ್, ಈ ಥರ ಕಂಫರ್ಟಬಲಾಗಿ ಕೂತ್ಕೋಬೇಕು ಅಂದರೆ ಇಲ್ಲಿರುವಂಥ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ಥರ ಒಂದು ಆ್ಯಂಗಲ್ಗೆ ಸೆಟ್ ಆಗುತ್ತೆ. ಇಲ್ಲ ಸ್ಟ್ರೈಟ್ ಆಗಬೇಕಂದ್ರೆ ಈ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನೋಡಿ ಸ್ಟ್ರೈಟ್ ಆಗುತ್ತೆ. ಸೇಮ್ ಫಂಕ್ಷನ್ಸ್ ಆ ಕಡೆ ಇರುವಂಥ ಸೀಟ್ಗೂ ಕೂಡ ಸಿಗುತ್ತೆ. ಮೇ ಬಿ ನಿಮಗೆ ಕೇಳಿಸ್ತಾ ಇದೆ ಅನ್ಕೊಂತೀನಿ, ವೈಬ್ರೇಟರ್ದು ಒಂದು ಸೌಂಡ್ ಏನಿದೆ ಸಿಕ್ಕಾಪಟ್ಟೆ ಇಂಟೆನ್ಸಿವ್ ಆಗಿದೆ. ಆ್ಯಂಡ್ ಅಷ್ಟೇ ಚೆನ್ನಾಗಿ ಮಸಾಜ್ ಮಾಡ್ತಾ ಇದೆ, ಎದೊಳಗೆ ಮನಸ್ಸೇ ಬರ್ತಾ ಇಲ್ಲ. ಇನ್ನು ಇಲ್ಲಿ ನೋಡೋದಾದ್ರೆ ಫ್ರಂಟ್ ಸೀಟ್ನಲ್ಲಿ ಪಾಕೆಟ್ಸ್ ಕೊಟ್ಟಿದ್ದಾರೆ, ಎರಡು ಸೀಟ್ನಲ್ಲಿದೆ. ಸಣ್ಣ ಪುಟ್ಟ ಐಟಮ್ಸ್ ಮ್ಯಾಗ್ಝಿನ್ ಇಡ್ಬೋದು. ಆ್ಯಂಡ್ ಇಲ್ಲಿ ಒಂದು ಸಿ ಟೈಪ್ ಪೋರ್ಟ್ ಇದೆ, ಸೇಮ್ ಪೋರ್ಟ್ ಈ ಸೀಟಲ್ಲೂ ಕೂಡ ಸಿಗುತ್ತೆ. ಇಲ್ಲೇನು ನೋಡ್ತಾ ಇದ್ದೀರಾ ಈ ಯೂನಿಟಲ್ಲಿ ಸಿಗುತ್ತೆ. ಇನ್ನು ಅದನ್ನ ಬಿಟ್ಟರೆ ಹಿಂದೆ ಹೋಗೋದಕ್ಕೆ ಈ ಸೀಟ್ನ ಸ್ವಲ್ಪ ಮುಂದಕ್ಕೆ ಹಾಕೊಂಡು ಬಟನ್ ಏನು ತೋರಿಸುತ್ತೆ ಹಿಂದಕ್ಕೆ ಹೋಗ್ಬೋದು, ಇಲ್ಲ ಅಂದ್ರೆ ಇಲ್ಲಿಂದನೇ ಹತ್ಕೊಂಡು ಸೆಂಟ್ರಿಂದ ಕೂಡ ಹಿಂದಕ್ಕೆ ಹೋಗ್ಬೋದು, ಜಾಗ ಇದೆ. ಮತ್ತೆ ಈ ಗಾಡಿನಲ್ಲಿ ತ್ರೀ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ. ಅಂದ್ರೆ ಫ್ರಂಟಲ್ಲಿ ಕೋ ಪ್ಯಾಸೆಂಜರ್ಗೆ ಬೇರೆ ಟೆಂಪ್ರೇಚರ್ ಸೆಟ್ ಮಾಡ್ಬೋದು, ಡ್ರೈವರ್ಗೆ ಬೇರೆ ಟೆಂಪ್ರೇಚರ್, ಮತ್ತೆ ಹಿಂದೆ ಕೂರುವಂಥವ್ರಿಗೆ ಬೇರೆ ಟೆಂಪ್ರೇಚರ್ ಸೆಟ್ ಮಾಡೋದಕ್ಕೆ ಇಲ್ಲಿ ಒಂದು ಯೂನಿಟ್ ಕೊಟ್ಟಿದ್ದಾರೆ. ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಇದು. ಇಲ್ಲಿ temperature controller, fan speed controller ಮತ್ತೆ ಸ್ಕ್ರೀನ್ ಇದೆ. ಎ ಸಿ ಆನ್ ಆಫ್ ಮಾಡೋದಕ್ಕೆ ಬಟನ್ಸ್ ಇದೆ. ಅಂಡ್ ಅಗೈನ್ ಇಲ್ಲಿ ಸರ್ಕ್ಯುಲರ್ ಟೈಪ್ನಲ್ಲಿ ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ. ಈಗ ಗೊತ್ತಾಗುತ್ತೆ, ಓಕೆ ಬ್ಲೋವರ್ ಸ್ಪೀಡ್ ಜಾಸ್ತಿ ಆಯಿತು, ಈಗ ಕಮ್ಮಿ ಆಯಿತು. ಇನ್ನು ಸೇಮ್ ಯೂನಿಟ್ ಲೆಫ್ಟ್ ಸೈಡಲ್ಲೂ ಕೊಟ್ಟಿದ್ದಾರೆ. And collapsible grab handle, reading lamp ಇದೆ ಆ್ಯಂಡ್ ಕೋಟು ಕೂಡ ಕೊಟ್ಟಿದ್ದಾರೆ. ಸೇಮ್ ಯೂನಿಟ್ ರೈಟ್ ಸೈಡಲ್ಲಿರೋರ್ಗೂ ಇದೆ. ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಿದ್ರ ಮೇಲೆ ಫಿಕ್ಸ್ಡ್ ಗ್ಲಾಸ್ ಇದೆ. ಈ ಗಾಡಿನಲ್ಲಿ ಎರಡು ಸನ್ರೂಫ್ ಬರುತ್ತೆ, ಫ್ರಂಟಲ್ಲಿ ಒಂದಿದೆ ಆ್ಯಂಡ್ ಹಿಂದೆ ಕೂರೋರ್ಗೂ ಒಂದು ಸನ್ರೂಫ್ ಬರುತ್ತೆ. ಫಿಕ್ಸ್ಡ್ ಸನ್ರೂಫ್ ಇದು. ಇದನ್ನ ಕ್ಲೋಸ್ ಮಾಡಬೇಕು ಅಂದ್ರೆ ಕರ್ಟೈನ್ ಇದೆ, ಕ್ಲೋಸ್ ಮಾಡ್ಬೋದು. ಫ್ರಂಟಲ್ಲಿ ಬಟನ್ ಇದೆ. ಆ್ಯಂಡ್ ಈ ಗ್ಲಾಸ್ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಮತ್ತೆ ಇಲ್ಲಿ ಸಪ್ರೇಟ್ ಒಂದು ಯೂನಿಟ್ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ಲೈಟ್ ಕಾಣ್ತಾ ಇದೆ. ಮತ್ತೆ ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಇದೆ. ಮತ್ತೆ ಇಲ್ಲಿರುವಂಥ ಈ ಹ್ಯಾಂಡಲ್ ಇಟ್ಕೊಂಡು ಹೇಳಿದ್ರೆ ಈ ರೀತಿ ಟ್ರೇ ಬರುತ್ತೆ. ಇದ್ರ ಮೇಲೆ ಏನಾದರೂ ಇಡ್ಬೋದು, ಇದನ್ನ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೋಬೋದು. ಇಲ್ಲ ಅಂದರೆ ಇದನ್ನ ಒಳಗೆ ತಳ್ಳಿದ್ರೆ ಇಲ್ಲಿ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಒಳ್ಳೆ ಹಿಡನ್ ಪ್ಲೇಸ್ ಇದು, ಏನಾದರೂ ಐಟಮ್ಸ್ ಇಡೋದಕ್ಕೆ ಒಳ್ಳೆ ಜಾಗ ಇದೆ. ಮತ್ತು ಇದನ್ನು ಒಳಗೆ ಅದೇ ರೀತಿ ತಳ್ಬೋದು. ಸೊ ಇಷ್ಟು ಹಿಂದೆ ಕೂರುವಂಥವ್ರಿಗೆ ಆಪ್ಷನ್ಸ್ ಇರೋದು. And even headrest shape ಕೂಡ ಚೆನ್ನಾಗಿದೆ, ವಿಂಗ್ಡ್ ಹೆಡ್ರೆಸ್ಟ್ ಇದೆ. ಥರ್ಡ್ ರೋನಲ್ಲೂ ಕೂಡ ಎರಡು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ, ಹೈಟ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಅಂಡ್ ಆ ಸೀಟ್ನಲ್ಲೂ ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ಸ್ ಬರುತ್ತೆ, ಹಾಗಾಗಿ ಅಲ್ಲಿ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ ಐಸೋಫಿಕ್ಸ್ದು. ಅಂಡ್ ಈವನ್ ಈ ಸೀಟ್ನಲ್ಲೂ ಐಸೋಫಿಕ್ಸ್ ಇದೆ. ಆಂಕ್ರೇಜ್ ಪಾಯಿಂಟ್ಸ್ ಬರುತ್ತೆ, ಚಿಕ್ಕ ಮಕ್ಕಳ ಸೀಟ್ ಏನು ಬರುತ್ತೆ ಅದನ್ನು ಇಲ್ಲಿ ಫಿಟ್ ಮಾಡ್ಬೋದು. ಫ್ರಂಟಿಗೆ ಹೋಗೋಣ, ಅದಕ್ಕಿಂತ ಮುಂಚೆ ರೇರ್ ಡೋರ್ ನೋಡಿ, ತುಂಬ ದೊಡ್ಡದಾಗಿದೆ, ಗ್ಲಾಸ್ ಏರಿಯಾ ಕೂಡ ದೊಡ್ಡದಾಗಿದೆ. ಅದಕ್ಕೆ ಬೇಕಿರುವಂಥ ಸನ್ಶೇಡ್ ಕೊಟ್ಟಿದ್ದಾರೆ.
ಇದನ್ನು ಮ್ಯಾನ್ಯುಯಲ್ ಆಗಿ ನಾವು ಫಿಕ್ಸ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಗನ್ ಮೆಟಲ್ ಯೂಸ್ ಮಾಡಿದ್ದಾರೆ ಕಲರ್, ಈ ಥರ ಡೋರ್ ಹ್ಯಾಂಡಲ್. ಆ್ಯಂಡ್ ಇದರ ಫಿಟ್ ಆ್ಯಂಡ್ ಫಿನಿಶ್ ನಾನು ಯಾವುದೇ ಗಾಡಿನಲ್ಲಿ ನೋಡಿರಲಿಲ್ಲ. ಇಲ್ಲಿ ಎರಡು ಬಟನ್ಸ್ ಏನು ನೋಡ್ತಾ ಇದ್ದೀರಾ, ಈ ಬಟನ್ ಬಂದು ಹೀಟರ್ಗೆ, ಇಲ್ಲಿರುವಂಥ ಕೆಳಗೆ ಬಟನ್ನ ಪ್ರೆಸ್ ಮಾಡಿದ್ರೆ ಕೂಲರ್ ಅಂದರೆ ವೆಂಟಿಲೇಷನ್ ಆನ್ ಆಗುತ್ತೆ, ಇದರಿಂದ ತಣ್ಣಗೆ ಗಾಳಿ ಬರುತ್ತೆ. ಇಲ್ಲಿ ಒಂದು ಟ್ವೀಟರ್ ಇದೆ, ಮತ್ತು ಆರ್ಮ್ ಪ್ಯಾಡಲ್ಲಿ ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ, ಫ್ಯಾಬ್ರಿಕ್ ಇದೆ. ಆ್ಯಂಡ್ ಗ್ರಾಬ್ ಹ್ಯಾಂಡಲ್ ನೋಡ್ಬೋದು. ಆ್ಯಂಡ್ ಇಲ್ಲಿ ಒಂದು ಬಾಟಲ್ ಹೋಲ್ಡರ್ ಮತ್ತು ಸ್ಪೀಕರ್ ಪ್ಲೇಸ್ಮೆಂಟ್ ಇದೆ. ಇಲ್ಲಿ ಒಂದು ರಿಫ್ಲೆಕ್ಟರ್ ಜೊತೆಗೆ ಚೈಲ್ಡ್ ಸೇಫ್ಟಿ ಲಾಕ್ ಏನು ಬರುತ್ತೆ ಎರಡು ಡೋರ್ಗೆ ಕೊಟ್ಟಿದ್ದಾರೆ, ರೇರ್ ಡೋರ್ಗೆ. ಅದನ್ನು ಚಿಕ್ಕ ಮಕ್ಕಳು ಒಳಗೆ ಕೂತಾಗ ಯೂಸ್ ಮಾಡ್ಕೋಬೋದು. ಸೊ ಈಗ ಹತ್ರ ಬಂದು ಡ್ರೈವರ್ ಡೋರ್ ಇಂಟೀರಿಯರ್ ನೋಡಿ, ಕಂಪ್ಲೀಟ್ ಸಿಂಗಲ್ ಟೋನ್ ಇದೆ, ಸಾಫ್ಟ್ ಟಚ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಸೇಮ್ ಯೂನಿಟ್ ರೇರ್ ಡೋರ್ನಲ್ಲಿ ಏನು ನೋಡಿದ್ರಿ ಅದೇ ರೀತಿ ಗನ್ ಮೆಟಲ್ ಜೊತೆಗೆ ಡೋರ್ ಹ್ಯಾಂಡಲ್, ಇದರ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ, ಏನಕ್ಕೆ ಅಂದರೆ ಸೊ ಇಲ್ಲಿರೋ ಬಟನ್ಗಳು ಒಂದು ಎರಡು ಅಂತ ಏನಿದೆ ಮೆಮೊರಿ ಫಂಕ್ಷನ್ಗೆ, ಮತ್ತು ಇದು ಆ್ಯಸ್ ಯೂಶುವಲ್ ಹೀಟರ್ ಆನ್ ಮಾಡೋದಕ್ಕೆ ಡ್ರೈವರ್ ಸೀಟ್ದು, ಮತ್ತು ಇದು ವೆಂಟಿಲೇಷನ್ ಆನ್ ಮಾಡೋದಕ್ಕೆ, ಮತ್ತು ಇದು ಸ್ಟೇರಿಂಗ್ ವೀಲ್ನ ಹೀಟ್ ಆನ್ ಮಾಡೋದಕ್ಕೆ. ಮತ್ತು ಅದರ ಕೆಳಗೆ ಒಂದು ಬಟನ್ ಇದೆ, ಏನಕ್ಕೆ ಅಂದರೆ ಡ್ರೈವರ್ ಸೀಟ್ನ ಮಸಾಜ್ ಆನ್ ಮಾಡೋದಕ್ಕೆ. ಸೊ ಹಿಂದಗಡೆ ಸೀಟ್ ಏನಿತ್ತು ರೇರ್ ಸೀಟ್ಗಳು, ಆ ಎರಡು ಸೀಟಲ್ಲಿ ಏನು ವೈಬ್ರೇಷನಲ್ ಮಸಾಜ್ ಇತ್ತು ಆ ಥರ ಮಸಾಜ್ ಇಲ್ಲ, ಏರ್ನ ಯೂಸ್ ಮಾಡಿಕೊಂಡು ಮಸಾಜ್ ಮಾಡುತ್ತೆ ಪೆಲ್ವಿಕ್, ಲಂಬರ್ ಮತ್ತು ಹೋಲ್ ಬಾಡಿಗೆ. ಸೊ ಇದು ಕೂಡ ಕಂಫರ್ಟಬಲ್ ಆಗಿರುತ್ತೆ, ಒಳ್ಳೆ ಮಜಾ ಕೊಡುತ್ತೆ. ಎಲ್ಲಾದರೂ ನಿಲ್ಲಿಸಿದ್ದಾಗ ಸ್ಟ್ರೈನ್ ಆದಾಗ ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿರೋದು ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್. ಎಲ್ಲ ಪವರ್ ವಿಂಡೋಗೆ ಒನ್ ಟಚ್ ಡೌನ್ ಅಪ್ ಮತ್ತು ಆ್ಯಂಟಿ ಪಿಂಚ್ ಫೀಚರ್ ಇದೆ. ಅಂದರೆ ನೋಡಿ, ಇದನ್ನು ಪ್ರೆಸ್ ಮಾಡ್ತೀನಿ, ಆಟೋಮೆಟಿಕ್ ಡೌನ್ ಆಗುತ್ತೆ. ಮತ್ತೆ ಒಂದ್ಸಲ ಮೇಲಕ್ಕೆ ಪ್ರೆಸ್ ಮಾಡಿ ಬಿಟ್ಟರೆ ಮೇಲಕ್ಕೆ ಹೋಗುತ್ತೆ. ಕೈ ಏನಾದರೂ ಅಡ್ಡ ಬಂದರೆ, ಏನಾದರೂ ಆಬ್ಜೆಕ್ಟ್ ಇದ್ದರೆ ಡಿಟೆಕ್ಟ್ ಮಾಡಿದಾಗ ಡೌನಿಗೆ ಬರುತ್ತೆ. ಮತ್ತು ಇಲ್ಲಿರುವಂಥ ಬಟನ್ಸ್ ಓ ಆರ್ ಯು ಎಮ್ನ ಅಡ್ಜಸ್ಟ್ ಮಾಡೋದಕ್ಕೆ, ಔಟ್ಸೈಡ್ ರೇರ್ ವ್ಯೂ ಮಿರರ್ ಏನಿದೆ ಅದನ್ನು ಅಡ್ಜಸ್ಟ್ ಮಾಡೋದಕ್ಕೆ ಬೇಕಿರುವಂಥ ಕಂಟ್ರೋಲ್ಸ್ ಇದು. ಆ್ಯಂಡ್ ಹಾಗೆ ಕೆಳಗೆ ನೋಡಿದ್ರೆ ಮ್ಯಾಪ್ ಪಾಕೆಟ್ ಬಾಟಲ್ ಹೋಲ್ಡರ್ ಇದೆ, ಸ್ಪೀಕರ್ ಪ್ಲೇಸ್ಮೆಂಟ್. ಹಾಗೆ ಮೇಲೆ ನೋಡಿದ್ರೆ ಇಲ್ಲಿ ಟ್ವೀಟರ್ ಇದೆ. ಇದರಲ್ಲಿ ಮೆರಿಡಿಯನ್ ಸರೌಂಡ್ ಸೌಂಡ್ ಸಿಸ್ಟಮ್ ಬರುತ್ತೆ. ಟೋಟಲ್ ಆಗಿ ಹದಿನಾಲ್ಕು ಸ್ಪೀಕರ್ಸ್ ಇದೆ. ಈಗ ಡ್ರೈವರ್ ಸೀಟ್ ಬಗ್ಗೆ ಮಾತಾಡೋಣ. ಡ್ರೈವರ್ ಸೀಟಲ್ಲೂ ಕೂಡ ಲೆಗ್ ಸಪೋರ್ಟ್ ಇದೆ, ಕಾಣಿಸ್ತಾ ಇದೆಯಾ? ಹಿಂದೆ ಇರುವಂಥ ಎರಡು ಸೀಟಿಗೆ, ಮುಂದೆ ಇರುವಂಥ ಎರಡು ಸೀಟಿಗೆ ಲೆಗ್ ಸಪೋರ್ಟ್ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಕಂಪ್ಲೀಟ್ ಆಗಿ ಈ ಸೀಟ್ನ ಆಪ್ರೇಟ್ ಮಾಡೋದಕ್ಕೆ ಲಿವರ್ಸ್ ಇದೆ. ಇದು ಬಂದು ಲೆಗ್ ಸಪೋರ್ಟ್ನ ಆಪ್ರೇಟ್ ಮಾಡೋದಕ್ಕೆ ನೋಡಿ ಮೇಲೆ ಹೋಗ್ತಾ ಇದೆ. ಆ್ಯಂಡ್ ಅಗೈನ್ ಇದು ಫ್ರಂಟ್ ಆ್ಯಂಡ್ ಬ್ಯಾಕಿಗೆ, ಜೊತೆಗೆ ಇದು ರಿಕ್ಲೈನ್ ಆ್ಯಂಗಲ್ಗೆ, ಆ್ಯಂಡ್ ಇದು ಬಂದು ಲಂಬರ್ ಸಪೋರ್ಟಿಗೆ. ಇನ್ನೊಂದು ಅಬ್ಸರ್ವ್ ಮಾಡಿದ್ರಾ, ಈ ಸ್ಟೇರಿಂಗ್ ವೀಲ್ ಕೂಡ ಮೇಲೋಯ್ತು. ಏನಕ್ಕೆ ಅಂದರೆ ಇದರಲ್ಲಿ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಸ್ಟೇರಿಂಗ್ ವೀಲ್ ಬರುತ್ತೆ. ಅದಕ್ಕೆ ಬೇಕಿರುವಂಥ ಕಂಟ್ರೋಲ್ಸ್ ಈ ಸೈಡಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಬಟನ್ ಇದೆ, ಜಾಯ್ಸ್ಟಿಕ್ ಇದು. ಸೊ ಇದನ್ನು ಯೂಸ್ ಮಾಡಿಕೊಂಡು ಸ್ಟೇರಿಂಗ್ ವೀಲ್ನ ಕೆಳಗೆ ಅಂದರೆ ಹೈಟ್ ಅಡ್ಜಸ್ಟ್ ಮಾಡ್ಬೋದು, ಮೇಲೆ ಅಗೈನ್ ರೀಚ್ ಅಂದರೆ ಟೆಲಿಸ್ಕೋಪಿಕ್ ಹಿಂದಕ್ಕೆ ಮತ್ತು ಮುಂದಕ್ಕೆ ಇಲ್ಲಿಂದನೇ ಆಪ್ರೇಟ್ ಮಾಡ್ಕೋಬೋದು. ಇನ್ನು ಈ ಸೀಟ್ನ ಅಡ್ಜಸ್ಟ್ ಮಾಡಿದಾಗ ಕೂಡ ಸ್ಟೇರಿಂಗ್ ವೀಲ್ ಅಡ್ಜಸ್ಟ್ ಆಗುತ್ತೆ ನೋಡಿ. ಜಸ್ಟ್ ನಾನು ಬ್ಯಾಕ್ ಟು ನಾರ್ಮಲ್ ಪೊಸಿಷನ್ಗೆ ಸೆಟ್ ಮಾಡ್ತೀನಿ, ಸ್ಟೇರಿಂಗ್ ವೀಲ್ ಕೂಡ ಅದರ ಪೊಸಿಷನ್ಗೆ ಸೆಟ್ ಆಗ್ತಾ ಇದೆ. ಇನ್ನು ಸ್ಟೇರಿಂಗ್ ವೀಲ್ ಯುನೀಕ್ ಆಗಿದೆ, double D cut. D cut ಅಂದ್ರೇನು ಅಷ್ಟೊಂದಾಗಿಲ್ಲ, ಸ್ವಲ್ಪ ಡಿ ಕಟ್ ಇದೆ. ಸ್ಟೇರಿಂಗ್ ವೀಲ್ ಸೆಂಟರ್ನಲ್ಲಿ ಕಿಯಾ ಬ್ಯಾಡ್ಜಿಂಗ್, ರೈಟ್ ಸೈಡ್ನಲ್ಲಿ ಇನ್ಫೋಟೈನ್ಮೆಂಟ್ ಮತ್ತೆ ಟೆಲಿಫೋನಿಕ್ ಕಂಟ್ರೋಲ್ಸ್ ಇದೆ. ಇಲ್ಲಿರೋದು ವಾಲ್ಯೂಮ್ ರಾಕರ್, ಜಸ್ಟ್ ಸ್ಲೈಡ್ ಮಾಡಿದ್ರೆ ವಾಲ್ಯೂಮ್ ಅಪ್ ಅಂಡ್ ಡೌನ್ ಆಗುತ್ತೆ. ಲೆಫ್ಟ್ ಸೈಡ್ ಅಲ್ಲಿ ಕ್ರೂಸ್ ಕಂಟ್ರೋಲ್ ಮತ್ತೆ ಈ ಡಿಜಿಟಲ್ ಕ್ಲಸ್ಟರ್ನ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಇನ್ನು ಇದು twelve point three inch instrument cluster digital ಇದೆ. ಇದರಲ್ಲಿ ತುಂಬಾನೇ ಡಾಟಾ ತೋರಿಸುತ್ತೆ, ಡ್ರೈವಿಂಗ್ ಡಾಟಾ, ಅಗೈನ್ ಏಡಾಸ್ಗೆ ಬೇಕಿರುವಂಥ ಡಾಟಾ ತೋರಿಸುತ್ತೆ. ಇಲ್ಲಿ ಬಾನೆಟ್ ಓಪನ್ ಆಗಿರೋದು ತೋರಿಸ್ತಾ ಇದೆ, ರೆಡ್ ಅಲ್ಲಿ ಇಂಡಿಕೇಟ್ ಮಾಡ್ತಾ ಇದೆ. ಆ್ಯಂಡ್ ಡೋರ್ ಓಪನ್ ಆಗಿದೆ ಅಂತ ಕೂಡ ತೋರಿಸ್ತಾ ಇದೆ. ಇಲ್ಲಿ ಡೋರ್ ಓಪನ್ ಆಗಿದೆ ನೋಡ್ತಾ ಇರ್ಬೋದು. ಆ್ಯಂಡ್ ಅದನ್ನು ಬಿಟ್ಟರೆ ಇದರಲ್ಲಿ ಸಿಕ್ಸ್ಟಿ ಏಯ್ಟ್ ಪರ್ಸೆಂಟ್ ಚಾರ್ಜ್ ಇದೆ ಆ್ಯಂಡ್ ಇನ್ನೂರ ತೊಂಬತ್ತೇಳು ಕಿಲೋಮೀಟರ್ಸ್ ರೇಂಜ್ ತೋರಿಸ್ತಾ ಇದೆ. ಅದನ್ನು ಬಿಟ್ಟರೆ ಇದರಲ್ಲಿ ಡ್ರೈವ್ ಪವರ್ ಡಿಸ್ಟ್ರಿಬ್ಯೂಷನ್ ನೋಡ್ಬೋದು, ಅಂದರೆ ಯಾವ ಮೋಟರ್ಗೆ ಅಥವಾ ಯಾವ ವೀಲ್ಗೆ ಎಷ್ಟು ಪವರ್ ಸಪ್ಲೈ ಆಗ್ತಿದೆ ಅಂತ ಇಲ್ಲಿಂದ ನೀವು ನೋಡ್ಕೋಬೋದು. ಇಲ್ಲಿ current trip and after charging ಎಷ್ಟು ಡ್ರೈವ್ ಮಾಡಿದೀವಿ, ಎಷ್ಟು ಟೈಮ್ ತೊಗೊಂಡಿದ್ದೀವಿ ಅಂತ ನೋಡ್ಬೋದು. And T P M S tyre pressure monitoring system ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸಿಂಪಲ್ ಆಗಿರುವಂಥ ಸ್ಕ್ರೀನ್ ಕೊಟ್ಟಿದ್ದಾರೆ, ತುಂಬ ರಿಫ್ಲೆಕ್ಷನ್ ಇದೆ, ಏನಕ್ಕೆ ಅಂದರೆ ಗ್ಲಾಸಿ ಟೈಪಲ್ಲಿ ಇರೋದ್ರಿಂದ. ಆ್ಯಂಡ್ ಏನಿದು ಸ್ಕ್ರೀನ್ ಅಂದರೆ ಎ ಸಿ ಯೂನಿಟ್. ಇಲ್ಲೂ ಬಟನ್ಸ್ ಕೊಟ್ಟಿದ್ದಾರೆ ಮತ್ತು ಇಲ್ಲೂ ಆಪ್ರೇಟ್ ಮಾಡೋದಕ್ಕೆ ಆಪ್ಷನ್ಸ್ ಕೊಟ್ಟಿದ್ದಾರೆ. ಫ್ರಂಟ್ ಡಿಫಾಗರ್, ರೇರ್ ಡಿಫಾಗರ್ ಮತ್ತು recirculation, A C on off ಮಾಡೋದಕ್ಕೆ, ಬ್ಲೋವರ್ ಸ್ಪೀಡ್ನ ಕಂಟ್ರೋಲ್ ಮಾಡೋದಕ್ಕೆ ಇಲ್ಲೇನೆ ಆಪ್ಷನ್ಸ್ ಇದೆ. ಆ್ಯಂಡ್ ಅಗೈನ್ ಇಲ್ಲೂ ಕೂಡ ಅದಕ್ಕೆ ಬೇಕಿರುವಂಥ ಆಪ್ಷನ್ಸ್ ಇದೆ. ಇಷ್ಟು ಎ ಸಿ ಯೂನಿಟ್ ಬಗ್ಗೆ. ಮತ್ತು ಇದು again twelve point three inch touch screen infotainment system. ಇದರಲ್ಲಿ wireless Android Auto, Apple CarPlay ಮತ್ತು ತ್ರೀ ಸಿಕ್ಸ್ಟಿ ವ್ಯೂ ಆಗಿರ್ಬೋದು, ಎಲ್ಲದನ್ನು ನೋಡ್ಕೋಬೋದು. ಈ ಗಾಡಿಗೆ ರಿಲೇಟ್ ಆಗಿರುವಂಥ ತುಂಬ ಆಪ್ಷನ್ಸ್ ಇದರಿಂದನೇ ಸೆಟ್ ಮಾಡ್ಕೋಬೋದು, ಆ ಥರ ಎಲ್ಲ ಆಪ್ಷನ್ಸ್ ಇದೆ. ಸೊ ಈಗೇನು ನೋಡ್ತಾ ಇದ್ದೀವಿ ಅದು ಪ್ರೊಫೈಲ್. ಅದನ್ನು ಬಿಟ್ಟರೆ ಕಾರ್ ವಾಶ್ ಮೋಡ್ ಇದೆ, ಸೆಟ್ಟಿಂಗ್, ಶೇರ್ ಡೆಸ್ಟಿನೇಷನ್, ತುಂಬ ಆಪ್ಷನ್ಸ್ ಇದೆ ಇದರಲ್ಲಿ. ಆ್ಯಂಡ್ ಈವನ್ ಡ್ರೈವರ್ ಸೀಟ್ಗೆ ಮಸಾಜ್ ಇದೆ ಅಂತ ಹೇಳಿದೆ ಅಲ್ವಾ, ಇದನ್ನು ಪ್ರೆಸ್ ಮಾಡ್ತೀನಿ, ಇಲ್ಲಿ ಆಪ್ಷನ್ಸ್ ಬರುತ್ತೆ ನೋಡಿ. Comfortable stretch, pelvic, lumbar, whole body off. ಇಲ್ಲಿಂದನೇ ನಾವು ಸೆಲೆಕ್ಟ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಟಚ್ ಬೇಸ್ ಸಿಸ್ಟಮ್ ಇದು, ಹೋಮ್, ಮ್ಯಾಪ್, ಸರ್ಚ್, ಮೀಡಿಯಾ ಮತ್ತು ಸ್ಟಾರ್ ಅಂದರೆ ಫೇವ್ರೇಟ್ ಸೆಟ್ ಮಾಡ್ಕೊಳ್ಳೋದಕ್ಕೆ ಮತ್ತು ಸೆಟಪ್ಪಿಗೆ ಈ ಸಿಸ್ಟಮ್ ಆಪ್ರೇಟ್ ಮಾಡೋದಕ್ಕೆ ಬೇಕಿರುವಂಥ ಯೂನಿಟ್ ಇದು. ಸೆಂಟ್ರಲ್ ಕನ್ಸೋಲ್ನಲ್ಲಿ ಎ ಸಿ ವೆಂಟ್ ಕೊಟ್ಟಿದ್ದಾರೆ. ಫ್ಲ್ಯಾಪ್ ಮೆಟೀರಿಯಲ್ ಕ್ವಾಲಿಟಿ ಚೆನ್ನಾಗಿದೆ. ಇದರಲ್ಲಿ ಅರವತ್ನಾಲ್ಕು ಕಲರ್ ಇರುವಂಥ ಒಂದು ಆ್ಯಂಬಿಯೆಂಟ್ ಲೈಟಿಂಗ್ ಬರುತ್ತೆ. ಸೊ ಆ ಕಲರ್ನ ನಾವೇ ಸೆಲೆಕ್ಟ್ ಮಾಡ್ಕೋಬೋದು. ಇನ್ನು ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ. ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಈ ರೀತಿ ನೋಡ್ತೀವಿ, ಇ ವಿ ಸಿಕ್ಸಲ್ಲಿ ಇದೇ ರೀತಿ ಇದೆ. ಈ ಥರ ಗ್ಯಾಪ್ ಇದೆ, ಜೊತೆಗೆ ಕೆಳಗೆ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ ನೋಡಿ. ಮತ್ತೆ ಇಲ್ಲಿ ಒಂದು ಯೂನಿಟ್ ಇದೆ, ಇದನ್ನ ಸೀರೋಸಲ್ಲಿ ನೋಡಿರ್ತೀರಾ, ಆ್ಯಂಡ್ ಅಗೈನ್ ಕ್ಲಾವಿಸಲ್ಲಿ ಇದಿದೆ, ಆ್ಯಂಡ್ ಕಾರ್ನಿವಲಲ್ಲಿ ಕೊಟ್ಟಿದ್ದಾರೆ, ಮತ್ತು ಇ ವಿ ಸಿಕ್ಸಲ್ಲೂ ಇದೆ ಅದೇ ಥರ ಯೂನಿಟ್ ಇದು. ಏನಂದರೆ ಇಲ್ಲಿ ಸಿ ಟೈಪ್ ಪೋರ್ಟ್ ಮತ್ತು ಇಲ್ಲೊಂದು ಸಿ ಟೈಪ್ ಪೋರ್ಟ್ ಇದೆ, ಮತ್ತು ಒಂದು ಟ್ವೆಲ್ ವೋಲ್ಟ್ ಪೋರ್ಟ್ ಬರುತ್ತೆ ಇಲ್ಲಿ. ಇಲ್ಲಿರುವಂಥ ಸಿ ಪೋರ್ಟ್ನ ಡಾಟಾ ಟ್ರಾನ್ಸ್ಫರ್ಗೆ ಮತ್ತು ಚಾರ್ಜಿಂಗ್ ಎರಡಕ್ಕೂ ಯೂಸ್ ಮಾಡ್ಬೋದು. ಇದು ಚಾರ್ಜಿಂಗ್ ಪೋರ್ಟ್. ಅದನ್ನು ಬಿಟ್ಟರೆ ಇಲ್ಲಿ ಸೆಂಟ್ರಲ್ ಕನ್ಸೋಲ್ ನೋಡಿ, ಡೋರ್ ಇದೆ. ಇದನ್ನು ಓಪನ್ ಮಾಡಿದ್ರೆ ಇಲ್ಲಿ ಕಪ್ ಹೋಲ್ಡರ್ಸ್ ಅಥವಾ ಬಾಟಲ್ ಹೋಲ್ಡರ್ ಬರುತ್ತೆ. ಇದನ್ನು ಕ್ಲೋಸ್ ಮಾಡ್ಬೋದು, ಈ ರೀತಿ ಒಳಗೆ ಹಾಕ್ಬೋದು, ಬೇರೆ ಐಟಮ್ಸ್ನ ಇಡ್ಬೋದು. ಮತ್ತೆ ಓಪನ್ ಮಾಡಬೇಕಂದ್ರೆ ಜಸ್ಟ್ ಪ್ರೆಸ್ ಮಾಡಿ ಈ ರೀತಿ ಓಪನ್ ಆಗುತ್ತೆ.
ಆ್ಯಂಡ್ ಇಲ್ಲಿ ಕೆಲವು ಬಟನ್ಸ್, ಇದು ಬಂದು ಪಾರ್ಕಿಂಗ್ ಅಸಿಸ್ಟ್ ಆನ್ ಆಫ್ ಮಾಡೋದಕ್ಕೆ, ಮತ್ತು ಇದು ತ್ರೀ ಸಿಕ್ಸ್ಟಿ ವ್ಯೂನ ಆನ್ ಮಾಡೋದಕ್ಕೆ. ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಕಾಣ್ತಾ ಇದೆ. ಆ್ಯಂಡ್ ಸರೌಂಡ್ ವ್ಯೂ ಇದು. ಬ್ಲೈಂಡ್ ಸ್ಪಾಟ್ನ ನೋಡ್ಬೋದು, ನಮಗೆ ಬೇಕಿರುವಂಥದ್ದು ಅಂದರೆ ಟ್ರಾಫಿಕಲ್ಲಿ ಯೂಸಿಗೆ ಬರುತ್ತೆ. ಪಾರ್ಕಿಂಗ್ ಮಾಡಬೇಕಾದ್ರೂ ಬ್ಲೈಂಡ್ ಸ್ಪಾಟ್ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇಲ್ಲಿ ಹಿಲ್ ಡಿಸೆಂಟ್ ಕಂಟ್ರೋಲ್ ಇದೆ. ಕಂಟ್ರೋಲ್ಡ್ ಆಗಿ ಈ ಗಾಡಿನ ಬೆಟ್ಟದಿಂದ ಇಳಿಸ್ಬೇಕು ಅಂತಂದರೆ ಹಿಲ್ ಡಿಸೆಂಟ್ ಕಂಟ್ರೋಲ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಆಟೋ ಹೋಲ್ಡ್ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಗಾಡಿಗಳಲ್ಲಿ electronic parking brake, auto hold ಎಲ್ಲ ಒಂದೇ ಕಡೆ ಕೊಟ್ಟಿರ್ತಾರೆ. ಈ ಗಾಡಿನಲ್ಲಿ ಡ್ರೈವ್ ಸೆಲೆಕ್ಟ್ ಮಾಡೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ, ಪಾರ್ಕಿಂಗ್ ಬ್ರೇಕ್ ಇಲ್ಲಿದೆ, ಆಟೋ ಹೋಲ್ಡ್ ಇಲ್ಲಿದೆ. ಆ್ಯಂಡ್ ವೈರ್ಲೆಸ್ ಚಾರ್ಜರ್ ಬರುತ್ತೆ ಈ ಜಾಗದಲ್ಲಿ. ಸೊ ಇಲ್ಲಿ ಮೊಬೈಲ್ ಇಟ್ಟು ನಾವು ಚಾರ್ಜ್ ಮಾಡ್ಬೋದು ಮೊಬೈಲ್ನ ವೈರ್ಲೆಸ್ಲಿ. ಆ್ಯಂಡ್ ಇದು ಆರ್ಮ್ ರೆಸ್ಟ್, ಇದ್ರ ಕೆಳಗೆ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಮತ್ತು ಕೀ ಇಡೋದಕ್ಕೆ ಇಲ್ಲಿ ಕೀ ಸಿಂಬಲ್ ಇದೆ, ಕೀನ ಇಲ್ಲೇ ಇಡಬೇಕಾಗತ್ತೆ. ಇಲ್ಲೇ ಏನಿಲ್ಲ, ಜೇಬಲ್ ಇಟ್ಕೊಂಡ್ರು ಇಂಜಿನ್ ಸ್ಟಾರ್ಟ್ ಆಗುತ್ತೆ. ಬಟ್ ಪರ್ಟಿಕ್ಯುಲರ್ ಆಗಿ ಕೀ ಇಡಬೇಕು ಅಂದರೆ ಇಲ್ಲಿ ಇಡೋದಕ್ಕೆ ಸ್ಪೇಸ್ ಇದೆ. ಇನ್ನು ಅದನ್ನು ಬಿಟ್ಟರೆ ಆಂಬಿಯೆಂಟ್ ಲೈಟಿಂಗ್ ಇದೆ ಅಂತ ಹೇಳಿದೆ ಅಲ್ಲ, ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಲೈಟ್. ಆ್ಯಂಡ್ ಇದರ ಡ್ಯಾಶ್ ಬೋರ್ಡ್ ಡಿಸೈನ್ ಚೆನ್ನಾಗಿದೆ, ಕಾಂಟೂರ್ಡ್ ಆಗಿದೆ. ನೋಡಿ ಇಲ್ಲಿ ಕಂಪ್ಲೀಟ್ ಒಳಗಿದೆ ಮತ್ತು ಹೊರಗೆ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಇಂಟಿಗ್ರೇಟ್ ಆಗಿರುವಂಥ ಎ ಸಿ ವೆಂಟ್ ಇದೆ. ಮತ್ತು ಇಲ್ಲಿ ಒಂದು ಹ್ಯಾಂಡಲ್ ಇದೆ, ಇದನ್ನು ಎಳೆದ್ರೆ ತುಂಬ ಸಾಫ್ಟಾಗಿ ಗ್ಲೋ ಬಾಕ್ಸ್ದು ಡೋರ್ ಓಪನ್ ಆಗುತ್ತೆ. ಗ್ಲೋ ಬಾಕ್ಸ್ ಏರಿಯಾ ಅಥವಾ ಸ್ಪೇಸ್ ತುಂಬ ದೊಡ್ಡದಾಗಿದೆ. ಟ್ಯಾಬ್ಲೆಟ್ ಹೋಲ್ಡರ್ ಇದೆ, ಅದರೊಳಗೆ ಲೈಟ್ ಕೊಟ್ಟಿದ್ದಾರೆ. ಬಟ್ ಏನಂದರೆ ಇದರ ಗ್ಯಾಪ್ ಕಮ್ಮಿ ಆಯಿತು, ಓಪನಿಂಗ್ ಗ್ಯಾಪ್ ಕಮ್ಮಿ ಆಯಿತು. ದೊಡ್ಡ ಐಟಮ್ ಇಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಸ್ಟಿಲ್ ಸ್ಪೇಸ್ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೋ ಪ್ಯಾಸೆಂಜರ್ಗೆ, ಆ್ಯಂಡ್ ಸನ್ವೈಸರ್, ಜೊತೆಗೆ ಅದಕ್ಕೆ ಡೋರ್ ಇದೆ. ಓಪನ್ ಮಾಡಿದ್ರೆ ಲೈಟ್ ಬರುತ್ತೆ. ಆ್ಯಂಡ್ ಇದನ್ನು ಈ ರೀತಿ ಎಳ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೋಬೋದು. ಎಕ್ಸ್ಟೆಂಡ್ ಮಾಡಿದಾಗ ಲೈಟ್ ಆಫ್ ಆಗುತ್ತೆ. ಆ್ಯಂಡ್ ಎಕ್ಸ್ಟೆಂಡ್ ಮಾಡಿದ್ರೆ ನೋಡಿ ಕಂಪ್ಲೀಟ್ ಎಂಡ್ವರೆಗೂ ಕವರ್ ಆಗುತ್ತೆ. ಇದು ಜಸ್ಟ್ ಕೋ ಪ್ಯಾಸೆಂಜರ್ಗೆ ಮಾತ್ರ ಅಲ್ಲ, ಡ್ರೈವರ್ಗೂ ಕೊಟ್ಟಿದ್ದಾರೆ. ಡೋರ್ ಇದೆ, ಓಪನ್ ಮಾಡಿದ್ರೆ ಲೈಟ್ ಬರುತ್ತೆ. ಆ್ಯಂಡ್ ಅಗೇನ್ ಇದನ್ನು ಎಕ್ಸ್ಟೆಂಡ್ ಕೂಡ ಮಾಡ್ಕೋಬೋದು. ಇನ್ನು ಇಲ್ಲೇನು ನೋಡ್ತಾ ಇದ್ದೀರಾ, ಇದು digital I R V M, inside rear view mirror. So ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ, ಏನದು ಅಂತ ನೋಡೋಣ. ಬ್ರೈಟ್ನೆಸ್ ಆಪ್ರೇಟ್ ಮಾಡೋದಕ್ಕೆ. ಸೊ ಅದನ್ನು ಬಿಟ್ಟರೆ ಓಕೆ, ಆ್ಯಂಗಲ್ ಚೇಂಜ್ ಮಾಡ್ಕೋಬೋದು. ಕಾಣಿಸ್ತಾ ಇದೆಯಾ ನೋಡಿ. ಮೇಲೆ ಒಂದು ವಿಷನ್ ಕ್ಯಾಮ್ರಾ ಇದೆ ಅಂತ ಹೇಳಿದೆ ಅಲ್ವಾ, ಅದನ್ನು ಆಪ್ರೇಟ್ ಮಾಡ್ತಾ ಇದ್ದೀನಿ. ಇನ್ನು ಇಲ್ಲಿ ಮೈಕ್ನ ಪ್ಲೇಸ್ಮೆಂಟ್ ಇದೆ, ಎಸ್ ಒ ಎಸ್ ಬಟನ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ರೀಡಿಂಗ್ ಲ್ಯಾಂಪ್ಸ್ ಜಸ್ಟ್ ಈ ರೀತಿ ಟ್ಯಾಪ್ ಮಾಡಿದ್ರೆ ಸಾಕು, ಆಫ್ ಆಗುತ್ತೆ. ಆ್ಯಂಡ್ ಮತ್ತೆ ಟ್ಯಾಪ್ ಮಾಡಿದ್ರೆ ಆನ್ ಆಗುತ್ತೆ. ಆ್ಯಂಡ್ ಕಿಯಾ ಕನೆಕ್ಟ್ ಜೊತೆಗೆ ಲೈಟಿಗೆ ಬೇಕಿರುವಂಥ ಅಗೈನ್ ಒಂದು ಮೂರು ಬಟನ್. ಮತ್ತು ಇಲ್ಲಿರೋದು ಇಲ್ಲಿರುವಂಥ ಸನ್ ರೂಫ್ನ ಆಪ್ರೇಟ್ ಮಾಡೋದಕ್ಕೆ ನೋಡಿ, ಈ ಸನ್ ರೂಫ್ ಕಂಪ್ಲೀಟಾಗಿ ಓಪನ್ ಆಗುತ್ತೆ. ಚಿಕ್ಕದಾಗಿದೆ, ಅದಕ್ಕೆ ಕರ್ಟೈನ್ ಇದೆ. ಕರ್ಟೈನ್ ಏನು ಅಂದರೆ ಮ್ಯಾನ್ಯಲ್ ಆಗಿ ಕ್ಲೋಸ್ ಮಾಡಬೇಕಾಗತ್ತೆ. ನೋಡಿ, ಇದನ್ನು ಕ್ಲೋಸ್ ಮಾಡ್ತೀನಿ ಈಗ. ಮತ್ತು ಇದನ್ನು ಕ್ಲೋಸ್ ಮಾಡಬೇಕು ಅಂದರೆ ನಾವೇ ಮ್ಯಾನ್ಯಲಾಗಿ ಕ್ಲೋಸ್ ಮಾಡಬೇಕು. ಬಟ್ ಹಿಂದೆ ಇರುವಂಥದ್ದಕ್ಕೆ ಆಟೋಮೆಟಿಕ್ ಕರ್ಟೈನ್ ಕೊಟ್ಟಿದ್ದಾರೆ. ಜಸ್ಟ್ ಇಲ್ಲಿರುವಂಥ ಬಟನ್ನ ಪ್ರೆಸ್ ಮಾಡಿಕೊಂಡ್ರೆ ಕ್ಲೋಸ್ ಆಗುತ್ತೆ. ನೋಡಿ, ಅಲ್ಲಿರುವಂಥ ಗ್ಲಾಸ್ ಓಪನ್ ಆಗಲ್ಲ, ಜಸ್ಟ್ ಕರ್ಟೈನ್ ಮಾತ್ರ ನಾವು ಆಪ್ರೇಟ್ ಮಾಡ್ಕೋಬೋದು. ಮತ್ತು ಈ ಗಾಡಿನಲ್ಲಿ ಕ್ಯಾಪ್ಟನ್ ಸೀಟ್ ಬರುತ್ತೆ. ಇಲ್ಲಿ ಕೂತವರು ಕ್ಯಾಪ್ಟನ್ ಆಗಿರ್ತಾರೆ. ಈ ಸೀಟ್ನ ಅವರ ಕಂಫರ್ಟ್ಗೆ ತಕ್ಕಾಗೆ ಅಡ್ಜಸ್ಟ್ ಮಾಡಬೇಕು ಅಂದರೆ ಅದಕ್ಕೆ ಬೇಕಿರುವಂಥ ಬಟನ್ಸ್ ಎಲ್ಲ ಇಲ್ಲಿ ಬರುತ್ತೆ. ಇಷ್ಟು ಕಿಯಾ ಇ ವಿ ನೈನ್ನ ಇಂಟೀರಿಯರ್ ಮತ್ತು ಎಕ್ಸ್ಟೀರಿಯರ್ ಬಗ್ಗೆ. ಈಗ ಇದರಲ್ಲಿರುವಂಥ ಬ್ಯಾಟ್ರಿ ಪ್ಯಾಕ್ ಎಷ್ಟಿರ್ಬೋದು?
ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಕಿಲೋವ್ಯಾಟ್ ಅವರ್ ಇರುವಂಥ ಬ್ಯಾಟ್ರಿ ಪ್ಯಾಕ್ ಇದೆ, ಆಲ್ರೆಡಿ ಹೇಳಿದ್ದೀನಿ. ಬಟ್ ಪವರ್ ಆ್ಯಂಡ್ ಟಾರ್ಕ್ ಎಷ್ಟಿದೆ ಗೊತ್ತಾ? ಮುನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಎರಡು ಪಿ ಎಸ್ ಅಷ್ಟು ಪವರ್ ಇದೆ. ಆ್ಯಂಡ್ ಟಾರ್ಕ್ ಬಂದು ಏಳ್ನೂರು ನ್ಯೂಟನ್ ಮೀಟರ್. ಅಂದರೆ ಇನ್ಸ್ಟೆಂಟ್ ಟಾರ್ಕ್ ಯಾವ ರೀತಿ ಇರ್ಬೋದು? ಐದು ಪಾಯಿಂಟ್ ಮೂರು ಸೆಕೆಂಡ್ನಲ್ಲಿ zero to hundred kilometre per hour ಆಕ್ಸಿಲೇಷನ್ನ ಈ ಗಾಡಿ ರೀಚ್ ಆಗುತ್ತೆ. ಸೊ ಅಷ್ಟು ಪವರ್ಫುಲ್ ಇದೆ. ಸೇಫ್ಟಿ ಬಗ್ಗೆ ಮಾತಾಡೋದಾದ್ರೆ ಲೆವೆಲ್ ಟು ಏಡಾಸ್, ಅದರಲ್ಲಿ ಇಪ್ಪತ್ತೇಳು ಥರದ ಫೀಚರ್ಸ್ ಬರುತ್ತೆ. ಈ ಗಾಡಿನಲ್ಲಿ ಟೋಟಲ್ ಆಗಿ ಹತ್ತು ಏರ್ ಬ್ಯಾಗ್ಗಳಿದೆ. And E S P electronic stability program ಅಂಡರಲ್ಲಿ ಬರುವಂಥ ಎಲ್ಲ ಫೀಚರ್ಗಳನ್ನ ಕೊಟ್ಟಿದ್ದಾರೆ. ಅಂದರೆ ಎ ಬಿ ಎಸ್ ಆಗಿರ್ಬೋದು, ಇ ಬಿ ಡಿ ಆಗಿರ್ಬೋದು, ಮತ್ತು ವೆಹಿಕಲ್ ಸ್ಟೆಬಿಲಿಟಿ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅದರಲ್ಲಿ ತುಂಬಾನೇ ಬರುತ್ತೆ. ಅದೆಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ. ಸೊ ಸೇಫ್ಟಿನಲ್ಲೂ ಯಾವುದೇ ಕಾಂಪ್ರಮೈಸ್ ಇಲ್ಲ, ಯಾಕಂದರೆ ಈ ಗಾಡಿಯ ಬೆಲೆನೇ ಆಗಿದೆ. ಸೊ ಆನ್ ರೋಡ್ ಪ್ರೈಸ್ ಬಂದು ಅರೌಂಡ್ ಒಂದೂವರೆ ಕೋಟಿ ಆಗುತ್ತೆ. ಸೊ ನೀವೇನಾದರೂ ಇ ವಿ ನೈನ್ ಆಗಿರ್ಬೋದು ಅಥವಾ E V six, Carnival, Seltos, Sonet, Syros, Clavis ಅಥವಾ ಕಾರೆನ್ಸ್ ಯಾವುದೇ ತಗೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರು Advaith Kia ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಇದೆ, ಅವರಿಗೆ ಕಾಲ್ ಮಾಡಿ. ಮತ್ತೆ ನೀವೇನಾದರೂ ಕಾರ್ ತಗೋಬೇಕಾದ್ರೆ ಡೌಟಲ್ಲಿದ್ರೆ, ಕ್ಲಾರಿಟಿ ಬೇಕು, ಏನಾದರೂ ಸಜೆಷನ್ ಬೇಕು ಅಂದರೆ CarTech Kannada ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.